Akashvani Kreeda Loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ರಾಷ್ಟ್ರಮಟ್ಟದ ಕುಸ್ತಿಪಟು, ರೆಫರಿ ಮತ್ತು ಕುಸ್ತಿ ತರಬೇತುದಾರರು ಹಾಗೂ ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಕೆಎನ್ ವಿಜಯಕುಮಾರ್ ಜೊತೆಗೆ ಸಂವಾದ. ಇವತ್ತಿನ ಕ್ರೀಡಾ ಸಂಚಿಕೆಯ ಅತಿಥಿ ರೆಸ್ಲಿಂಗ್ ಕೋಚ್ ಹಾಗೂ ರೆಸ್ಲಿಂಗ್ ರೆಫ್ರಿ ಆದ ಕೆಎನ್ ವಿಜಯ್ ಕುಮಾರ್ ಅವರು. ಇವರು ಸ್ವತಃ ರೆಸ್ಲಿಂಗ್ ಚಾಂಪಿಯನ್ ಆಗಿದ್ದು ವೃತ್ತಿಯಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್, ಹಾಗೆ ಕಳೆದ ಇಪ್ಪತ್ತೈದು ವರ್ಷದಿಂದ ಗರಡಿ ಮನೆಯಲ್ಲಿ ಆಸಕ್ತರಿಗೆ ಉಚಿತವಾಗಿ ಕುಸ್ತಿಯನ್ನ ಕಲಿಸ್ತಾ ಇದ್ದಾರೆ. ಅವರ ಕ್ರೀಡಾ ಜೀವನದ ಕುರಿತಾಗಿ ಮಾತಾಡೋಣ. ವಿಜಯ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಕುಸ್ತಿ ಕ್ರೀಡೆಯಲ್ಲಿ ಆಸಕ್ತಿ ಬರ್ಲಿಕ್ಕೆ ಕಾರಣ ಏನು? ಮೊದಲಿಗೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಬಿಡೋಣ, ನಿಮ್ಮ ಬಾಲ್ಯದ ಕುರಿತಾಗಿ.
ಕುಸ್ತಿಗೆ ಹೇಗೆ ಆಸಕ್ತಿ ಅಂತಂದರೆ ತಲತಲಾಂತರದಿಂದ ಕುಸ್ತಿ ಅಲ್ಲೇ ಬೆಳೆದಂಥವ್ರು. ನಮ್ಮ ತಂದೆ ಕೂಡ ಕುಸ್ತಿ ಪೈಲ್ವಾನರಾಗಿದ್ದರು, ನಮ್ಮ ತಾತ ಕೂಡ ಕುಸ್ತಿ ಪೈಲ್ವಾನರು. ಹೀಗೆ ವಂಶ ಪಾರಂಪರ್ಯವಾಗಿ ನಾವು ಕುಸ್ತಿಯಲ್ಲಿ ಬೆಳೆದಂಥ ಒಂದು ವಂಶವಾಹಿಯಿಂದ ಬಂದಂಥವ್ರು ನಾನು. ನಮ್ಮದೇ ಅಂತ ಚಾವಡಿ ಗರಡಿ ಅಂತೇಳಿ ಕನಕಪುರದಲ್ಲಿದೆ. ಬಹಳ ಸಾಂಪ್ರದಾಯಿಕವಾಗಿ ನಾವು ಇದು ಬೆಳೆದು ಬಂದಂಥ ರೀತಿ. ನಾನು ಸುಮಾರು ಎಪ್ಪತ್ತು ವರ್ಷದ ಇತಿಹಾಸ ಇದೆ ನಮ್ಮ ಗರಡಿ ಮನೆಗೆ. ಬಾಲ್ಯಾವಸ್ಥೆಯಿಂದಲೇ ನಾನು ನೋಡಿಕೊಂಡು ನಮ್ಮ ತಂದೆ ಮತ್ತೆ ಅವರ ಒಂದು ಸುತ್ತಮುತ್ತಲ ಅವರ ಸ್ನೇಹಿತರ ಜೊತೆಗೂಡಿ ನಾನು ನೋಡ್ತಾ ಇದ್ದಾಗ ಇದ್ರ ಬಗ್ಗೆ ನನಗೆ ಹೆಚ್ಚಿನ ಒಂದು ಆಕರ್ಷಣೆ ಉಂಟಾಗಿ ನಾನು ಕೂಡ ಕುಸ್ತಿ ಕಲಿಬೇಕು ಅಂತೇಳಿ ಒಂದು ಇಚ್ಛೆಯಿಂದ ಕುಸ್ತಿ ಕಲ್
ಕುಟುಂಬದಲ್ಲಿ ಕುಸ್ತಿ ಕ್ರೀಡೆ ಬಗ್ಗೆ ಇತ್ತು, ಆದ್ರೆ ನಿಮ್ಗೆ ಬೇರೆ ಕ್ರೀಡೆ ಕಡೆ ಹೋಗ್ಲಿಲ್ವಾ ಆಸಕ್ತಿ? ಕುಸ್ತಿನೇ ಯಾಕೆ ಅಂತ?
ತಾವು ಕೇಳಿದಂಥ ಕ್ವಶನ್ ಬಹಳ ಉತ್ತಮ. ನಾನು ಎಲ್ಲ ಕ್ರೀಡೆಯಲ್ಲೂ ಇದ್ದೆ. ಇವನ್ ನಾನು ಕ್ರಿಕೆಟ್ ಕೂಡ ಆಡ್ತಾ ಇದ್ದೆ, ಚೆಸ್, ಕೇರಂ ಎಲ್ಲದರಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಓಹೋ,
ಅದು ವಿಶೇಷವಾಗಿ ನನಗೆ ಈ ಹೈಸ್ಕೂಲ್ ಬಂದಾಗ ನಾನು ನಮ್ಮ ತಂದೆಯವರು ಅವ್ರು ಹೇಳ್ಕೊಡ್ತಾ ಇದ್ದ ರೀತಿ ಮತ್ತು ಅವರ ಒಂದು ಗುರುಕುಲ ಮತ್ತು ಅವರ ಶಿಷ್ಯರಿಂದ ಅವರು ಕೊಡ್ತಾ ಇದ್ದಂಥ ರೆಸ್ಪೆಕ್ಟ್ ಎಲ್ಲ ನೋಡಿದಾಗ ಅದೊಂದು ವಿಭಿನ್ನವಾಗಿತ್ತು. ನಾನು ಆಡ್ತಾ ಇದ್ದ ಕ್ರೀಡೆಗಳಿಗೂ ಮತ್ತು ಕುಸ್ತಿ ಕ್ರೀಡೆಗೂ ಬಹಳಷ್ಟು ವ್ಯತ್ಯಾಸ ಕಾಣ್ತು. ಅಂದರೆ ಅಲ್ಲಿ ಗುರು ಶಿಷ್ಯ ಪರಂಪರೆ ನಿಜವಾದ ಒಂದು ಸಂಸ್ಕೃತಿ ಎದ್ದು ಕಾಣ್ತಾ ಇತ್ತು ನನಗೆ. ಆ ವಯಸ್ಸಿನಲ್ಲಿ ಅದನ್ನು ನೋಡಿದೆ, ಇಲ್ಲ ನಾನು ಇದೊಂದು ಕಲ್ತ್ರೆ ಬಹಳ ಒಳ್ಳೆಯದು. ಈ ರೀತಿ ಒಂದು ನಮ್ಮ ಭಾರತೀಯ ಸಂಸ್ಕೃತಿ ಹಿನ್ನೆಲೆ ಮತ್ತೆ ಭಾರತದಲ್ಲಿ ಬಹಳ ಒಳ್ಳೆಯ ಒಂದು ಕ್ರೀಡೆ ಅಂತೇಳಿ ನಾವು ಅನ್ಕೊಂಡಿದ್ದು ಕಾರಣ, ನಾವು ಜಾನಪದ ಹಿನ್ನೆಲೆಯಿಂದ ಬಂದಂಥವ್ರ ಕಾರಣ ಇದನ್ನೇ ಕಲಿಬೇಕು ಅಂತೇಳಿ ಇಚ್ಛೆಪಟ್ಟೆ.
ಕುಟುಂಬದ ಹಿನ್ನೆಲೆಯಲ್ಲಿ ಗರಡಿ ಮನೆ ಇತ್ತು ಅಂತ ಹೇಳಿದ್ರಿ.
ಹಾಂ ಮೇಡಮ್,
ಯಾರು ಕೋಚ್ ನಿಮಗೆ ಕುಸ್ತಿಗೆ?
ನನಗೆ ಬಾಲ್ಯಾವಸ್ಥೆಯಲ್ಲಿ ನಮ್ಮ ತಂದೆನೇ ಮೇಡಮ್ ಎಲ್ಲಾನು. ನಮ್ಮ ನಾಗಣ್ಣ ಅಂತೇಳಿ, ಡ್ರೈವರ್ ನಾಗಣ್ಣ ಅಂತಲೇ ಹೆಸರು ಅವರಿಗೆ.
ಹೆಸರು ಸರ್? ಹ್ಮ್
ಯಾಕಂದರೆ ಕೆ ಎಸ್ ಆರ್ ಟಿ ಸಿಲಿ ಅವರು ಚಾಲಕರಾಗಿ ಕೆಲಸ ಮಾಡ್ತಾಯಿದ್ರು. ಅವರು ಕೂಡ ಫಿಲಿಂ ಲ್ಯಾಂಡಲ್ಲಿ ಡೂಪನ್ನು ಹಾಕ್ತಾಯಿದ್ರು. ಇವರು ಸುಮಾರು ಒಂದು ಐವತ್ತು ವರ್ಷ ಇತಿಹಾಸ. ಅಂದರೆ ಅವರು ಚೆನ್ನೈನಲ್ಲಿ ಈ ಕುಸ್ತಿ ಆಗಿರಲಿ ಮತ್ತು ಸಮರ ಕಲೆಗಳ ಬಗ್ಗೆ ಪೇಕ್ ಚಿನ್ನಪ್ಪ ದೇವರ ಶಿಷ್ಯರವರು, ಪಟ್ಟ ಶಿಷ್ಯರಲ್ಲಿ ಅವರೊಬ್ಬರು, ನಮ್ಮ ತಂದೆಯವರು ಕೂಡ. ಹಾಗೆ ನಮ್ಮ ದೊಡ್ಡಪ್ಪ ರಂಗಸ್ವಾಮಿ ಅಂತೇಳಿ ಇವರಿಬ್ಬರು ಅವಳಿ ಜೋಳಿ ಥರ ಇದ್ದರು.
ಹ್ಮ್
ಇವರಿಬ್ಬರು ಚೆನ್ನೈನಲ್ಲಿ ಈ ಒಂದು ಸಮರ ಕಲೆ ಮತ್ತು ಕುಸ್ತಿಯನ್ನು ಕಲ್ತು ಬಂದರು. ಇವರು ಫಿಲಿಂ ಲ್ಯಾಂಡಲ್ಲಿ ಅಂದರೆ ಶಿವಾಜಿ ಗಣೇಶನ್ ಅವರಿಗೆ, ಎಂ ಜಿ ಆರ್ ಅವರಿಗೆ, ನಂಬಿಯಾರ್ ಅವರಿಗೆ, ಈ ರೀತಿ ಹಲವಾರು ಹೀರೋಗಳಿಗೆ ಡೂಪ್ ಆಗ್ತಾ ಇದ್ರು.
ಹ್ಮ್ ಹ್ಮ್
ಅವತ್ತಿನ ರಾಜರ ಫಿಲಮ್ಗಳಿಗೆ, ಈ ಫ್ಯಾಂಟಸಿ ಫಿಲಮ್ ಅದಕ್ಕೆಲ್ಲ ಡೂಪ್ ಆಗ್ತಾ ಇದ್ರು.
ಹ್ಮ್
ಆ ನಂತರದಲ್ಲಿ ಇವರು ನಮ್ಮ ತಾತ ಅವರು ಇವ್ರನ್ನ ಕರ್ಕೊಂಡ್ಬಂದಿದ್ದು ಮತ್ತೆ ಈ ಊರಿಗೆ ಸೇರಿಸಿದ್ರು, ಬನ್ನಿ ಸಾಕು ನೀವು ಸುತ್ತಿದ್ದಂತೇಳಿ. ಅವರಿಂದ ಇವತ್ತು ನಮ್ಮ ಈ ರಾಮನಗರ ಜಿಲ್ಲೆ ಮೊದಲಿಗೆ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ, ಈ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಹಳ್ಳಿಯವರಾಗಿರ್ಬೋದು ಮತ್ತೆ ಅಕ್ಕಪಕ್ಕದ ಒಂದು ಜಿಲ್ಲಾವಾರು ಇವರಿಗೆ ಇವತ್ತು ಕುಸ್ತಿ ಮತ್ತೆ ಸಮರ ಕಲೆ ಏನಾದರೂ ಉಳಿದಿದೆ ಅಂದರೆ ನಮ್ಮ ತಂದೆಯವರ ಒಂದು ಪರಿಶ್ರಮ ಅಂತ ಹೇಳ್ತೀನಿ ನಾನು.
ಸರ್, ತಂದೆಯವರು ಉಸ್ತಾದ್ ಆಗಿದ್ರ ಅಥವಾ ಪೈಲ್ವಾನ್ ಅಂತ ಬಿರುದು ತಗೊಂಡಿರ್ಬೇಕಲ್ವಾ?
ಉಸ್ತಾದ್ ನಾಗಣ್ಣ ಅಂತಲೇ ಇವತ್ತಿಗೂ ಅವ್ರ ಪರಿ ಎಲ್ಲರಿಗೂ ಜನಜನಿತ ಮೇಡಮ್. ಅವ್ರ ಬಗ್ಗೆ ಹೇಳಬೇಕು ಅಂದರೆ ನಮ್ಮಲ್ಲಿ ಕಾಮಣ್ಣನ ಹಬ್ಬ ನಡೆಯುತ್ತೆ, ಒಂದು ಜಾತ್ರೆ ನಡೆಯುತ್ತೆ ಪ್ರತಿ ವರ್ಷ ಹುಣ್ಣಿಮೆಗೆ, ಹೋಳಿ ಹಬ್ಬ ಅಂತೇಳಿ ಅಲ್ಲ.
ಹೌದೌದು, ಹೋಳಿ ಹಬ್ಬ.
ಅದರಲ್ಲಿ ಅವರು ಒಂದು ವೇಷ ಮತ್ತೆ ಅವರ ಒಂದು ಪ್ರದರ್ಶನ ಇದೆ ಅಂತನಾದ್ರೆ ಸುತ್ತು ಹತ್ತು ಊರಲ್ಲಿ ಎತ್ತಿನ ಬಡ್ಡಿಗಳಲ್ಲಿ ಬಂದು ಆ ಒಂದು ಪ್ರದರ್ಶನ ನೋಡೋಕೆ ನಿಂತ್ಕೊಳ್ತಾ ಇದ್ರಂತೆ. ಇವರು ವೇಷ ಅಥವಾ ಇವ್ರು ಯಾವ್ದೋ ಪ್ರದರ್ಶನ ಮಾಡ್ತಾನೆ ಅಂತಂದ್ರೆ ಇವರು ಇದೇ ನಮ್ಮ ಟೌನ್ ಹಾಲ್ ಮುಂದೆ ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪವರು ಒಂದು ಸಾರಿ ಒಂದು ಪ್ರದರ್ಶನ ಮಾಡಿದಾಗ ದಿವಂಗತ ದೇವರಾಜ ಅರಸು ಅವರು ಇವರಿಗೆ ಅಖಾಡ ಸಿಂಹ ಅಂತೇಳಿ ಒಂದು ಟೈಟ್ಲು ಕೂಡ ಕೊಟ್ಟು ಇವರಿಗೆ ಸನ್ಮಾನ ಮಾಡಿದರು.
ಓ ನೋಡಿ.
ಆ ಮಟ್ಟದಲ್ಲಿ ಇವರು ಸ್ಟಂಟ್ಸ್ ಮಾಡ್ತಾ ಇದ್ರು ಮತ್ತೆ ಆ ಮಟ್ಟದಲ್ಲಿ ಹೆಸರು ಮಾಡಿದಂತ ನಮ್ಮ ತಂದೆಯವರು.
ಹ್ಮ್
ಹೆಚ್ಚು ಪ್ರಚಲಿತಕ್ಕೆ ಬರಲಿಲ್ಲ, ಆದರೆ ಯಾವತ್ತು ಇಷ್ಟು ಅಡ್ವಾನ್ಸ್ ಇರಲಿಲ್ಲ ಸೋಷಿಯಲ್ ಮೀಡಿಯಾ, ಮತ್ತೆ ಅವ್ರಿಗೂ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲದ ಕಾರಣ ಇರ್ಬೋದು, ಅವರು ಅಷ್ಟೊಂದು ಪ್ರಚಲಿತಕ್ಕೆ ಬರಲಿಲ್ಲ. ಆದರೆ ಆ ಸಾಧನೆ ನಮ್ಮ ಊರಲ್ಲಿ ಮೀಸಲಾಗಿ ಉಳ್ಕೊಂಡ್ಬಿಡ್ತದೆ ಅಷ್ಟೇ.
ಸರ್, ಈಗ ನಾನು ನಿಮ್ಮದು ಸಂದರ್ಶನ ಮಾಡ್ಬೇಕು ಅನ್ಕೊಂಡೆ, ನಿಮ್ಮ ತಂದೆಯವರ ಕುರಿತಾಗಿ ಕೇಳಿ ಬಹಳ ಆಸಕ್ತಿ ಉಂಟಾಗ್ತಿದೆ. ಹೇಗೆ ಸರ್ ಆ ಕಾಲದಲ್ಲಿ ಅವರು ಎಲ್ಲ ಕುಸ್ತಿಯನ್ನ ಕಲಿತು ಇಲ್ಲಿ ಬಂದು ಹಲವರಿಗೆ ಕಲಿಸಿದ್ರಲ್ಲ, ಸೊ ಇನ್ನೊಂದ್ ಸ್ವಲ್ಪ ವಿಸ್ತಾರವಾಗಿ ಹೇಳ್ಬೋದಾ ಅಂತ.
ನಮ್ಮ ತಾತವ್ರಿಗೆ ಹದಿನೆಂಟು ಜನ ಮಕ್ಕಳಲ್ಲಿ ಅದರಲ್ಲಿ ಇವರು ಏಳನೇವರು, ಒಂಬತ್ತು ಜನ ಗಂಡು ಮಕ್ಕಳು, ಒಂಬತ್ತು ಜನ ಹೆಣ್ಮಕ್ಳು. ಆದ್ರೆ ಇವರು ಹದಿನೆಂಟು ಜನಕ್ಕೆ ಸಾಕಕ್ಕೆ ಸಾಲ ಆಗದೆ ಅಂತ ಪರಿಸ್ಥಿತಿಯಲ್ಲಿ ಇವರಿಬ್ಬರು ಇಲ್ಲಿಂದ.
ಹ್ಮ್ ವೃತ್ತಿಯಲ್ಲಿ ಏನು ಕೃಷಿಕರಾಗಿದ್ರ?
ಇಲ್ಲ ಮೇಡಮ್, ನಮ್ಮ ಅಜ್ಜ ವೃತ್ತಿಯಲ್ಲಿ ಚಾಲಕರು. ನಮ್ಮ ಕನಕಪುರದಲ್ಲಿ ಮೊಟ್ಟ ಮೊದಲ ಡ್ರೈವರ್, ನಮ್ಮ ಇಡೀ ಕನಕಪುರದಲ್ಲಿ ಮೊಟ್ಟ ಮೊದಲ ಚಾಲಕರು ಇವರೇ.
ಹ್ಮ್ ಹ್ಮ್
ಕೆ ಎನ್ ಎಸ್ ಅಂತ ಒಂದು ಬಸ್ ಹೋಗ್ತಾ ಇತ್ತು ರಾಮನಗರ ಟು ಕನಕಪುರ, ಮೊದಲ ಚಾಲಕರು ನಮ್ಮ ಕನಕಪುರದಲ್ಲಿ ಇವರೇ, ನಮ್ಮ ತಾತ ಅವರು ಅಣ್ಣಯ್ಯಪ್ಪ ಅಂತ ಇವತ್ತಿಗೂ ಗೊತ್ತು ಹಳಬರಿಗೆ, ಹಸುರು ನೋಟ್ ಅಣ್ಣಯ್ಯಪ್ಪ ಅಂತಾನೆ ಕರೀತಿದ್ರು ಅವ್ರನ್ನ.
ಹ್ಮ್ ಹ್ಮ್
ಅವ್ರನ್ನ ಯಜಮಾನ ಅಣ್ಣಯ್ಯಪ್ಪ ಅಂತಾನೂ ಕರೀತಾರೆ, ಮತ್ತು ಉಸ್ತಾದರು ಕೂಡ ಆಗಿದ್ರು ಅವ್ರು ಮೇಡಮ್. ಅವರು ಕೂಡ ದೊಡ್ಡ ಪೈಲ್ವಾನರಾಗಿದ್ದರು.
ಹ್ಮ್ ಹಾಗಾಗಿ ತಂದೆ ಅಜ್ಜನ ಸುಪರ್ದಿಯಲ್ಲಿ ಬೆಳೆದ ನಿಮಗೆ ಕುಸ್ತಿಯಲ್ಲಿ ಆಸಕ್ತಿ ಹೆಚ್ಚಾಯ್ತು ಅಂತ.
ಹಾಂ ಮೇಡಮ್, ನನಗೆ ಅರಿವಿಲ್ದಂಗೆ ನನಗೆ ಈ ಒಂದು ಕುಸ್ತಿ ಕಲೆ ಮೈಗಂಟುಕೊಳ್ತದೆ ಮೇಡಮ್ ಇದು.
ಹ್ಮ್ ಹ್ಮ್ ಸರ್, ನೀವು ಸಹಿತ ಕುಸ್ತಿಪಟುವಾಗಿದ್ದು ಸುಮಾರು ನೂರಕ್ಕೂ ಹೆಚ್ಚು ನಾಡ ಕುಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ. ಅಲ್ಲಿ ಏನಾದರೂ ಪದಕಗಳು ಅಥವಾ ಟೈಟಲ್ ಬಂತಾ?
ಹಾಂ ಮೇಡಮ್, ಅಂದರೆ ನಾಡ ಕುಸ್ತಿಗಳಲ್ಲಿ ಆವಾಗ ಇವತ್ತಿನಷ್ಟು ಆರ್ಥಿಕವಾಗಿ ಆ ಮಟ್ಟಕ್ಕೆ ನಡೀತಾ ಇರಲಿಲ್ಲ ಮೇಡಮ್. ಎಲ್ಲ ಗೋದಾ ಅಂದರೆ ನಾವು ಜನರಲ್ ಗೋದಾ ಅಂತ ಅಥವಾ ಅಖಾಡ ಅಂತ ಕರಿತೀವಿ.
ಹ್ಮ್
ಅಲ್ಲಿ ಈ ನಮ್ಮ ಈ ಪ್ರಾಂತ್ಯದಲ್ಲಿ ನಾವು ಹೋಗ್ತಾ ಇದ್ವು. ನಮಗೆ ಅಂತ ಕರ್ಕೊಂಡು ಹೋಗ್ಬೇಕು, ನಮ್ಮ ತಂದೆಯವ್ರ ದೈವಾಧೀನ ಆದಮೇಲೆ ನಮ್ಗೆ ಯಾರಿಗೂ ಈ ರೀತಿ ಕರ್ಕೊಂಡೋಗಿ ಮಾಡಿಸುವಂಥವ್ರು ಯಾರು ಇರಲಿಲ್ಲ. ನಮ್ಮ ಶಕ್ತಾನುಸಾರ ನಮ್ಗೆ ಯಾವಾಗ ಗೊತ್ತು ಅಲ್ಲಿ ಹೋಗಿ ಮಾಡ್ತಾ ಇದ್ದು. ಅಂತ ಟೈಟಲ್ ಅಂತಂದರೆ ಒಂದೇ ಒಂದು ಇಲ್ಲಿ ನನ್ನ ಕೆಂಪೇಗೌಡ ಇದರಲ್ಲಿ ಒಂದು ಗದೆಯೊಂದು ಒಂದು ಕುಸ್ತಿ ಅದೊಂದು ಮಾಡಿಬಿಟ್ರೆ ಮಿಕ್ಕಿದೆಲ್ಲ ಕುಸ್ತಿಗಳು ಆವತ್ತೆಲ್ಲ ಐವತ್ತು ನೂರು ರೂಪಾಯಿ ಕೊಡ್ತಕ್ಕಂಥ ಕುಸ್ತಿ ನಾವು ಹೋದ್ರೆ ನಮ್ಮ ಬಸ್ ಚಾರ್ಜ್ ಕೂಡ.
ಹ್ಮ್ ಅಂದ್ರೆ ನೆರೆದ ಜನ ಉತ್ಸಾಹದಿಂದ ನಿಮಗೆ ಕೊಡ್ತಿದ್ರೇನೋ?
ಹೌದೌದು, ಅಷ್ಟೇ ಮೇಡಮ್.
ಹ್ಮ್
ಅದ್ರ ಬಿಟ್ಟು ಬೇರೆ ಈ ಥರ ದುಡ್ಡೆಲ್ಲ ಕೊಟ್ಟು ಮಾಡುವಂಥದ್ದಿಲ್ಲ. ಕುಸ್ತಿ ಮಾಡೋದೇ ದೊಡ್ಡ ಭಾಗ್ಯ ಇತ್ತು ಅವತ್ತು.
ಹಿಂದೆಲ್ಲ ಜಾತ್ರಾ ಮಹೋತ್ಸವದಲ್ಲಿ ಕುಸ್ತಿ ಪಂದ್ಯಾವಳಿಗಳು ನಡೀತಿದ್ದು, ಈಗೂ ಕೆಲವೊಂದ್ ಕಡೆ ಇದೆ ಅದು.
ಹಾಂ ಮೇಡಮ್, ಇದೆ ಮೇಡಮ್. ನಮಗೆ ಏನಾಗ್ತಿದೆ ಅಂದರೆ ನಮಗೆ ಮಾಹಿತಿ ಕೊರತೆ. ಆವತ್ತಿಗೆ ಯಾವತ್ತೂ ನಮಗೆ ಮೊಬೈಲ್ ಆಗಿರಲಿ, ಒಂದು ದೂರವಾಣಿ ಮುಖ ಈ ಥರದೆಲ್ಲ ವ್ಯವಸ್ಥೆ ಇರಲಿಲ್ಲ. ನಮಗೆ ಗರಡಿ ಮನೆಗಳಿಗೆ ಒಂದು ಪಾಂಪ್ಲೆಟ್ಸ್ ಬರ್ತಿತ್ತು. ಆ ಪಾಂಪ್ಲೆಟ್ಗಳಂದರೆ ಅದು ಬರೋ ಅಷ್ಟರಲ್ಲಿ ನಾವು ಹೋಗಿ ಬರೋ ಅಷ್ಟರಲ್ಲಿ ನಮಗೆ ಆ ಡೇಟೆ ಮುಗಿದೋಗ್ತಿತ್ತು, ಅಥವಾ ಹೋಗಿ ಬರೋದಕ್ಕೆ ನಾವು ಅಷ್ಟೊಂದು ಶಕ್ತರು ಆಗ್ತಿರ್ಲಿಲ್ಲ. ಏನಂದರೆ ನಮ್ಮ ತಂದೆಯವರು ಹೋದ ಮೇಲೆ ನಮ್ಗೆ ಈ ರೀತಿ ಎಲ್ಲ ಮಾಡುವಂಥವ್ರು ಮಾಡಿಸೋವಂಥವ್ರು ಇರಲಿಲ್ಲ.
ಹ್ಮ್
ಒಂದು ಗಾದೆ ಇದೆಯಲ್ಲ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತೇಳಿ. ಆ ಥರ ನನಗೆ ಮುಂದಿನ ಕರ್ಕೊಂಡೋಗಿ ಮಾಡಿಸುವಂಥವ್ರು ಯಾರೂ ನಿಲ್ತಿಲ್ಲ. ಕಾರಣ ನಮ್ಮ ನಾವೇ ಗುರು ಆ ಮಟ್ಟಿಗೆ ಆಗೋಯ್ತು.
ಶಿಕ್ಷಣದ ಕುರಿತಾಗಿ ಹೇಳಿ ಸರ್, ನೀವು ಎಲ್ಲಿವರೆಗೆ ವ್ಯಾಸಂಗ ಆಯ್ತು?
ನಾನು ನಾನು ಒಂದನೇ ತರಗತಿಯಿಂದ ಪದವಿವರೆಗೂ ನಮ್ಮ R E S madam, rural education society, ಮಾನ್ಯ ಕರಿಯಪ್ಪನವರು ಸಂಸ್ಥೆ, ಒಂದನೇ ತರಗತಿಯಿಂದ ಪದವಿವರೆಗೂ ನಾನು ಅಲ್ಲೇ ವಿದ್ಯಾಭ್ಯಾಸ ಮಾಡಿದೆ ಕನಕಪುರದಲ್ಲಿ.
ಹ್ಮ್
ಅದಾದ ನಂತರ ಎಲ್ ಎಲ್ ಬಿನ ನಾನು ಇಲ್ಲಿ ವಿ ವಿ ಪುರಮಲ್ಲಿ ಮಾಡಕ್ಕೆ ಬಂದೆ. ಅದರ ನಡುವೆ ನನಗೆ second year L L B ಇದ್ದಾಗ ಪೊಲೀಸ್ ಅಪಾಯಿಂಟ್ ಆಯಿತು. ಸೊ ನನ್ನ ಟ್ರೈನಿಂಗ್ ಅದು ಡಿಸ್ಕಂಟಿನ್ಯೂ ಮಾಡಿ ವಿದ್ಯಾಭ್ಯಾಸನ ನಾನು ಅಪಾಯಿಂಟ್ ಆಗಬೇಕಾಗಿತ್ತು. ಆವತ್ತಿನ ಪರಿಸ್ಥಿತಿ ಕೂಡ ಹಾಗೆ ಇದ್ದ ಕಾರಣ ಅಪಾಯಿಂಟ್ ಮಾಡ್ಕೊಂಡದ. ಸೊ ಇಲಾಖೆಗೆ ಸೇರಿದೆ, ಪೊಲೀಸ್ ಇಲಾಖೆಗೆ.
ಸರ್, ಕುಸ್ತಿ ಪಟುಗಳ ಆಹಾರನೇ ಒಂಥರ ವಿಶಿಷ್ಟವಾಗಿರ್ತದೆ. ಕೆಜಿಗಟ್ಟಲೆ ತಿಂತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಹೇಗೆ ಅರ್ಗಿಸ್ಕೋತಾರೆ ಅವರು?
ಕಲ್ಲು ತಿಂದು ಕಲ್ಲು ಅರಗಿಸ್ಕೊಳ್ಬೇಕು ಅಂತೇಳಿ ಒಂದು ಗಾದೆ ಮೇಡಮ್ ನಮ್ಮ ಕಡೆ.
ಹ್ಮ್
ಅಂದರೆ ಪೈಲ್ವಾನನ್ನ ಒಬ್ಬ ಆನೆ ಸಾಕ್ತಂಗೆ ಅಂತ ಲೆಕ್ಕ. ನಮ್ಮ ನಮ್ಮ ಒಂದು ಗರಡಿ ಮನೆ ಭಾಷೆಯಲ್ಲಿ ಪೈಲ್ವಾನ ಅಂದ್ರೆ ಆನೆ ಸಾಕುವ ಮಟ್ಟಿಗೆ, ಅಂದರೆ ಅಷ್ಟು ತಿಂದು ಅಷ್ಟು ಕರಗಿಸ್ತಿದ್ರು, ವ್ಯಾಯಾಮ ಕಸರತ್ತು ಮಾಡ್ತಿದ್ರು.
ಹೌದೌದು. ಹ್ಮ್
ಬೆಳಿಗ್ಗೆ ಮೂರವರು, ಸಂಜೆ ಮೂರವರು, ಕೆಲವೊಂದು ಸಾರಿ ಮಧ್ಯಾಹ್ನನೂ ಮಾಡತಕ್ಕಂಥದ್ದು ನಡೀತಾ ಇತ್ತು.
ಹ್ಮ್
ಮೂರು ಮೂರು ಟರ್ಮ್ ವರ್ಕೌಟ್ ಮಾಡ್ತಿದ್ರು, ಅದು ಸಾಕಾಯ್ತಾ ಇರಲಿಲ್ಲ. ಇವತ್ತು ಏನು ವೇಟ್ ಪ್ರೋಟೀನು ಆ ಥರ ಎಲ್ಲ ಇದೆಯಲ್ಲ, ಆ ಥರದ ಆಹಾರ ಅಲ್ಲ ನಮ್ಮದೇ ಆದಂಥ ಪಾರಂಪರಿಕ, ಅಂದರೆ ಈ ಟ್ರೆಡಿಷನಲ್ ಈ ಮೊಳಕೆ ಕಾಳುಗಳು, ದ್ವಿದಳ ಧಾನ್ಯಗಳು, ಡ್ರೈ ಫ್ರೂಟ್ಸ್ ಅಂತ ಏನು ನಾವು ಕರಿತಾ ಇದ್ದೀವಿ ಅವು, ಈ ಥರದಲ್ಲಿ ಹಾಲು, ಮೊಸರು ಮತ್ತು ತುಪ್ಪ ಈ ರೀತಿಯ ಯಥೇಚ್ಛವಾಗಿ ಬಳಕೆ ಮಾಡ್ತಕ್ಕಂಥದ್ದು ನಮ್ಮ ಪದ್ಧತಿ.
ಹ್ಮ್ ಮೊಳಕೆ ಕಾಳು. ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದನ್ನೇ ಸಾಂಪ್ರದಾಯಿಕವಾಗಿ ಏನಿತ್ತು ಆಹಾರ ಪದ್ಧತಿ ಅದನ್ನೇ ರೂಢಿಸ್ಕೊಂಡ್ ಬಂದಂಥವ್ರು ನಾವು. ಅದೇ ರೀತಿಯಲ್ಲಿ ಬೆಳೆದು ಹಳೆ ಪೈಲ್ವಾನರು ಇವತ್ತು ಗಟ್ಟಿ ಮುಟ್ಟಾಗಿದ್ದಾರೆ ಅಂದ್ರೆ ಈ ಆಹಾರ ಪದ್ಧತಿಯಿಂದನೇ. ಅತೀ ಬೇಗ ನಾನು ಡೆವಲಪ್ ಆಗಬೇಕು, ಅತಿ ಬೇಗ ಹೆಸರು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಈ ಅಡ್ಡದಾರಿ ಹಿಡಿತಾ ಇದ್ದಾರೆ. ಉದಾಹರಣೆಗೆ ಹಾಲು ನಾವು ಕಾಸಿ ಇಡ್ತೀವಿ, ಎಷ್ಟು ದಿವಸ ನಾವು ಅದನ್ನು ಇಡ್ಬೋದು ಮೇಡಮ್?
ಹ್ಮ್
ಒಂದಷ್ಟು ಕೆಮಿಕಲ್ ಹಾಕಿ ಅದನ್ನು ಮತ್ತೆ ಅದನ್ನು ನೀವು ಪಾಶ್ಚರೈಸರ್ ಮಾಡಿ ಎಷ್ಟು ದಿವಸ ಇಟ್ಟು ಕುಡಿದ ಮೇಲೆ ಅದರದ್ದು ವ್ಯಾಲ್ಯೂ ಅದಕ್ಕಿರುತ್ತಾ ಅಂತ ನನ್ನ ಭಾವನೆ.
ಹೌದು.
ಕೆಮಿಕಲ್ ಹಾಕಿ ಮಾಡೋ ಬದಲು ನಾವು ಡೈರೆಕ್ಟಾಗಿ ತೊಗೊಳ್ಳಿ ಅಂತೇಳಿ ಅಷ್ಟೇ ನಮ್ಮ ಭಾವನೆ.
ಹ್ಮ್ ಡಬ್ಬಗಳಲ್ಲಿ ಹಾಕಿ ಮಾರಿದ್ರೆ ಅಥವಾ ವಿಶಿಷ್ಟವಾದ ಹೆಸರಿಟ್ರೆ ಆಕರ್ಷಣೆ ಆಗ್ತದೆ ಯುವಜನಾಂಗ ಅಂತ ಮಾಡುತ್ತಾರೆ.
ಹಾಂ ಮೇಡಮ್, ಹೌದು ಮೇಡಮ್. ಇದು ಮಲ್ಟಿ ಜಿಮ್ಮಲ್ಲಿ ಇವತ್ತು ಆ ಥರ ದೇಹದಾರ್ಢ್ಯವನ್ನು ಬೆಳೆಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕುಸ್ತಿಲಿ ಆ ಥರ ನಾವು ಮಾಡೋದಿಲ್ಲ.
ಹೌದು. ಹ್ಮ್.
ಮಸಲ್ ಜೊತೆಲಿ ಅವ್ನಿಗೆ ಎಂಡ್ಯೂರೆನ್ಸ್ ಇರಬೇಕು, ವಿತ್ ಅವನಿಗೆ ಸ್ಟ್ಯಾಮಿನೂ ಇರಬೇಕು ಮೇಡಮ್. ನಾವು
ಅಂದ್ರೆ ಕಾಯಲ್ಲ ಸರ್ ಜಾಸ್ತಿ. ನೀವು ಹೇಳಿದ್ರಲ್ಲ, ತಿಂದು ಅರ್ಗಿಸ್ಕೋತಿದ್ರಿ, ಅಷ್ಟೆಲ್ಲ ಕುಸ್ತಿ ಮಾಡ್ತಿದ್ರಿ. ಬಟ್ ಈಗಿನವರಿಗೆ ಇನ್ಸ್ಟೆಂಟ್ ಆಗಿ ಬೇಕೆಲ್ಲ, ಹಾಗಾಗಿ ವೇ ಪ್ರೋಟೀನು ಇಂಥವೆಲ್ಲ ಜಾಸ್ತಿ ಪ್ರಚಲಿತದಲ್ಲಿ ಇದೆ ಅಂತ ಹೇಳ್ಬೋದು. ನೀವು ನಾಲ್ಕನೇ ಯೂತ್ ಗೇಮ್ಸ್ ನಲ್ಲಿ ಚಿನ್ನದ ಪದಕವನ್ನ ಪಡೆದ್ರಿ ಅಂತ ಕೇಳ್ಪಟ್ಟೆ. ಆ ಸ್ಪರ್ಧೆಯ ಕುರಿತಾಗಿ ಹೇಳಿ ಸರ್.
ಹಾಂ ಮೇಡಮ್, ಅದು ಗೋವಾಲಿ ಕಂಡಕ್ಟ್ ಆಗಿದ್ದಂತ ಮೇಡಮ್, ಗೋವಾ ಒಳಗೆ.
ಹ್ಮ್ ಹ್ಮ್
ಸೊ ಆವಾಗ ಅಲ್ಲಿ ಒಂದು ಗೋಲ್ಡ್ ಮೆಡಲ್ ಆಯ್ತು ಮೇಡಮ್. ಅದರಲ್ಲಿ ಇತ್ತೀಚೆಗೆ ಆಗಿದ್ದು, ಕಳೆದ ಒಂದು ಐದು ವರ್ಷದಲ್ಲಿ ಆಗಿದ್ದಂತ.
ಹ್ಮ್ ಹ್ಮ್
ನಾನು ಮೊದಲನೇ ಸ್ಪರ್ಧೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಮೇಡಮ್, ತೊಂಬತ್ತೆಂಟು, ತೊಂಬತ್ತೊಂಬತ್ತು ಮತ್ತು ತೊಂಬತ್ತು.
ಎಲ್ಲಿ?
ಒಂದು ಚಂಡೀಗಢ ಮೇಡಮ್, ಇನ್ನೊಂದು ರೋಹ್ತಕ್.
ಹಾ, ನೀವು ಸಾಂಪ್ರದಾಯಿಕ ಮಣ್ಣಿನ ಕುಸ್ತಿಯಲ್ಲಿ ಬೆಳೆದು ಬಂದವರು, ಹೇಗೆ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ?
ನಾವು ನಾವು ಬೆಳೆದು ಬಂದಂಥ ಮಟ್ಟಿಯಲ್ಲೇ ನಾವು ಈ ಥರ ಮಾಡಿದಂಥವ್ರು. ನಮಗೆ ಈ ಅಡ್ವಾನ್ಸ್ಡ್ ಏನು ಇವತ್ತಿದೆ ಆ ರೀತಿಯ ಅಮೇಚೂರ್ ಸ್ಟೈಲ್ ಕುಸ್ತಿ ನಮಗೆ ಅವತ್ತು ಅಷ್ಟು ಮಟ್ಟಕ್ಕೆ ಗೊತ್ತಿಲ್ಲ. ಬರೀ ಸಾಂಪ್ರದಾಯಿಕವಾಗಿ ಇದೇ ಕುಸ್ತಿ ಕಲ್ತವ್ರು, ಮಟ್ಟಿ ಕುಸ್ತಿ ಕಲ್ತಿದ್ದಂಥವ್ರು, ಶಕ್ತಿಯಿಂದನೇ ಕುಸ್ತಿ ಅಂತ ತಿಳ್ಕೊಂಡಿದ್ದವರು. ನಾವೇ ಎಲ್ಲ ಬಹಳಷ್ಟು ದೊಡ್ಡ ದೊಡ್ಡ ಪೈಲ್ವಾನ್ ಅಂತ ನಮಗೆ ನಾವೇ ಅನ್ಕೊಂಡಿದ್ದವರು. ಆಮೇಲೆ ನಾವು ಯಾವತ್ತು ನ್ಯಾಷನಲ್ಸ್ಗೆ ನಾವು ಸೆಲೆಕ್ಟ್ ಆಗಿ ಒಂದು ಕ್ಯಾಂಪ್ ಅಟೆಂಡ್ ಮಾಡಿ, ಸೊ ನಾವು ಹೋದ ಒಂದು ಸೌತ್ ಝೋನಲ್ಲಿ ನಮಗೆ ಪ್ಲೇಸ್ ಆಗಿ ಹೋದ ಮೇಲೆ ಗೊತ್ತಾಗಿದ್ದು, ಓಹ್ ಕುಸ್ತಿ ಅಂದರೆ ಇದೆಲ್ಲ, ನಾವು ಕಲ್ತಿರೋದು ಕುಸ್ತಿ ನಮ್ಗೆ ಏನೂ ಬರೋದಿಲ್ಲ ಅಂತ ನಮಗೆ ಗೊತ್ತಾಯಿತು.
ಹ್ಮ್
ನಾವಿನ್ನೂ ವರ್ಣಮಾಲೆ ಲೆಕ್ಕದಲ್ಲೇ ಇದ್ದೀವಿ, ನಮಗಿನ್ನೂ ನಮಗೇನು ಕುಸ್ತಿ ಬರೋದಿಲ್ಲ ಅಂತ ನಮಗೆಲ್ಲ ಅರ್ಥ ಆಯಿತು. ಈವನ್ ನನಗೆ ಶೂಸು ಮತ್ತು ಮ್ಯಾಟು ಮತ್ತು ಕಾಸ್ಟ್ಯೂಮ್ ಇದೆಲ್ಲ ನಮಗೆಲ್ಲ ಹೊಸ ಹೊಸದಾಗಿ ಕಾಣ್ತು. ಫಸ್ಟ್ ಇಯರ್ ನಾನು ಕುಸ್ತಿ ಆಲ್ ಇಂಡಿಯಾ ಯೂನಿವರ್ಸಿಟಿ ಆಡಿದಾಗ ಕೂಡ ನಾವು ಕಾಸ್ಟ್ಯೂಮ್ ಹಾಕೊಳ್ಳೋದೆ ಟಿ ಶರ್ಟಲ್ಲಿ ಆಡಿದ್ದೆ. ನಮ್ಮ ಪಿ ಡಿ ಅವರು ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಅವತ್ತು ಎರಡು ತಂದು ಕೊಟ್ಟಿದ್ದರು, ಒಂದು ನೀಲಿ ಬಣ್ಣ, ಒಂದು ಕೆಂಪು ಬಣ್ಣದ್ದು. ಅದು ಇಡೀ ಟೀಮೆಲ್ಲ ನಾವು ಚೇಂಜ್ ಮಾಡ್ಕೊಂಡು ಆಡಿದ್ದು. ವಿತೌಟ್ ಕಾಸ್ಟ್ಯೂಮ್ ನಾವು ಮ್ಯಾಟ್ ಮೇಲೆ ಹತ್ಸಲ್ಲ ಅಂತೇಳಿ ಒಂದು ಮಾಡಿದ್ರು. ಆವತ್ತು ಎರಡು ತಂದಿದ್ರು, ಆ ಎರಡರಲ್ಲೇ ನಾವು ಇಡೀ ಟೀಮ್ ಎಲ್ಲ ಆಡಿತ್ತು.
ಹೇಗೆ ಸರ್? ಮತ್ತೆ ನಿಮ್ಗೆ ಹೊಸದದು ಮ್ಯಾಟ್ ಕುಸ್ತಿ ಸ್ವಲ್ಪ ಸ್ಲಿಪ್ ಆಗೋದು ಜಾಸ್ತಿ, ಯಾಕಂದ್ರೆ ಮಣ್ಣಿನಲ್ಲಾದ್ರೆ ಒಂದು ಗ್ರಿಪ್ ಸಿಗುತ್ತೆ.
ಹಾಂ ಮೇಡಮ್,
ಚಿನ್ನದ ಪದಕ ಪಡೆದ್ರಲ್ಲ.
ಅಂದರೆ ನಮಗೆ ಶಕ್ತಿ ಇಲ್ಲಿ ನಾವು ಆಡಿದಂಥ ಕುಸ್ತಿ ಅದು ಹೇಳಬೇಕು ಅಂದರೆ ನಾವು ಪಕ್ಕಾ ಶಕ್ತಿಯಿಂದನೇ ಆಡಿದಂಥದ್ದು.
ಹ್ಮ್
ನಮ್ಗೆ ಏನು ಮಸಲ್ ಪವರ್ ಇತ್ತು ಅದೆಲ್ಲ ಆಡ್ಬಿಟ್ಟಿದ್ದೆ ಅಷ್ಟೇ ಅದು.
ಹ್ಮ್ ಹ್ಮ್
ಆಮೇಲೆ ಗೊತ್ತಾಯಿತು ಟೆಕ್ನಿಕಲಾಗಿ ಇಷ್ಟೆಲ್ಲ ಕುಸ್ತಿ ಇದೆ ಅಂತೇಳಿ.
ಹ್ಮ್
ಆಮೇಲೆ ಕ್ಯಾಂಪಲ್ಲಿ ಅಟೆಂಡ್ ಮಾಡಿದ್ಮೇಲೆ ನಮಗೆ ಈ ಅಡ್ವಾನ್ಸ್ಡ್ ಕುಸ್ತಿ ಅಮೇಚೂರ್ ಸ್ಟೈಲು ಕಲ್ತ್ಕೊಂಡೋಗಿದ್ದು.
ಹ್ಮ್
ಕಾಲಾನುಕ್ರಮದಲ್ಲಿ ನಾವು ಆಮೇಲೆ ಅದಕ್ಕೆ ಸ್ವಲ್ಪ ಒಗ್ಗದು.
ಸರ್, ಈಗ ನೀವು ಸಾಂಪ್ರದಾಯಿಕ ಕುಸ್ತಿ ಮತ್ತೆ ಮ್ಯಾಟ್ ಕುಸ್ತಿ ಎರಡೂ ತರಬೇತಿಯನ್ನ ಕೊಡ್ತೀರಿ. ಇದಕ್ಕೆ ಏನಾದರೂ ಸ್ಪೆಷಲ್ ಆಗಿ ಕೋಚಿಂಗ್ ಸಲುವಾಗಿನೇ ನೀವು ತರಬೇತಿ ತೆಗೆದುಕೊಂಡಿದ್ದೀರಾ?
ಖಂಡಿತ ಮೇಡಮ್, ನಾನು ಪಂಜಾಬ್ ಪಟಿಯಾಲಲ್ಲಿ ನಮ್ಮ ರಸ್ಲಿಂಗ್ ಬಗ್ಗೆನೇ ಒಂದು ಸರ್ಟಿಫಿಕೇಟ್ ಕೋರ್ಸ್ ಕೂಡ ಮಾಡ್ಕೊಂಬಂದೆ ಮೇಡಮ್ ಇದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಎಷ್ಟೇ ಕಲ್ತಿದ್ರು ಕೂಡ ನಮಗೆ ಆಥರೈಸೇಷನ್ ಒಂದು ಬೇಕಾಗುತ್ತಲ್ಲ, ನಮ್ಮ ಎಕ್ಸ್ಪೀರಿಯನ್ಸ್ ಎಷ್ಟೇ ಇದ್ದರೂ ಕೂಡ ನಮ್ಮ ಸರ್ಟಿಫಿಕೇಟ್ ಅನ್ನೋದು ವ್ಯಾಲ್ಯೂ ಅಂದಾಗ ಅದಕ್ಕೋಸ್ಕರ ಪಟಿಯಾಲಾಗ ಹೋಗಿ ಒಂದು ಸರ್ಟಿಫಿಕೇಟ್ ಕೋರ್ಸ್ ಕೂಡ ಮಾಡ್ಕೊಂಬಂದು ಅದನ್ನು ರಸ್ಲಿಂಗ್ ಬಗ್ಗೆ.
ಹೌದೌದು. ಹ್ಮ್ ಹ್ಮ್ ಅಂದ್ರೆ ನಿಯಮಾವಳಿಗಳು ಚೇಂಜ್ ಇರ್ತದೆ, ಅವೆಲ್ಲ ನಿಮಗೆ ಗೊತ್ತಿರಬೇಕು ತರಬೇತುದಾರರಾಗಿ.
ನಾವು ಹೌದು ಮೇಡಮ್, ನಾನು ಪ್ರತಿ ವರ್ಷ ಯು ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಯುನೈಟೆಡ್ ವರ್ಲ್ಡ್ ರಸ್ಲಿಂಗ್ದು ಏನು ಅಪ್ಡೇಟೆಡ್ ಆಗುತ್ತೆ ನಾವು ಅಷ್ಟು ಸರ್ಟಿಫಿಕೇಟ್ ಕೋರ್ಸ್ನ ನಾವು ಆನ್ಲೈನ್ ಕೋರ್ಸಸ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಮತ್ತು ಇವಾಗಲೇ ನಾನು ಸುಮಾರು ಹದಿನಾಲ್ಕು ಕೋರ್ಸ್ನ ಕೂಡ ಮಾಡಿಟ್ಟಿದ್ದೀನಿ ಮೇಡಮ್. ಇವತ್ತು ಇವತ್ತಿಲ್ ಇವತ್ತುವರೆಗೂ ಏನು ಅಪ್ಡೇಟೆಡ್ ಇದೆ ಅದು ಅಷ್ಟು ಕೋರ್ಸಸ್ಸಲ್ಲಿ ನಾವು ಅಪ್ಡೇಟೆಡ್ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಯಾಕಂದರೆ ಇವತ್ತು ನಾನಾದರೂ ಏನಾದರೂ ಹೇಳ್ಕೊಡ್ಬೇಕು ಅನ್ನೋದಾದರೆ ನನಗದ್ರ ಬಗ್ಗೆ ಮಾಹಿತಿ ಇದ್ದರೆ ನಾನು ಹೇಳ್ಬೋದಲ್ಲ.
ಹೌದೌದು.
ಈ ಸಾಂಪ್ರದಾಯಿಕ ಕುಸ್ತಿಗೆ ಅದರ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ನಮಗೆ ಏನು ಡಾವು ಪೇಚು ಅಂತ ಹೇಳ್ತೀವಿ ಅಥವಾ ತೋಡು ಹೇಳ್ತೀವಿ, ಅಷ್ಟು ಮಾಡಿದ್ರೆ ಸಾಕಾಗ್ತದೆ.
ಹ್ಮ್ ಹ್ಮ್
ಇವತ್ತಿಗೆ ಪ್ರತಿಯೊಂದು ಹೋಲ್ಡು ಮತ್ತು ಒಂದು ಸ್ಟೆಪ್ ಔಟ್ಗೂ ಒಂದೊಂದು ರೂಲ್ಸ್ ಇರೋದ್ರಿಂದ ಅದು ಅಪ್ಡೇಟೆಡ್ ಆಗ್ತಾ ಇರ್ತದೆ.
ಹ್ಮ್
ಕಾಂಟ್ರವರ್ಸಿ ಒಂದೊಂದು ಟೂರ್ನಿಮೆಂಟಲ್ಲಿ ಹೆಂಗೆ ಬರ್ತದೆ ಅದ್ರ ಮೇಲೆ ನಾವು ಅಪ್ಡೇಟ್ ಮಾಡ್ತಾ ಇರ್ತಾರೆ, ಇಂಪ್ಲಿಮೆಂಟ್ ಆಗ್ತಾ ಇರ್ತದೆ ರೂಲ್ಸ್ಗಳು.
ಹ್ಮ್
ಅದನ್ನು ಕೂಡ ನಾವು ಆ್ಯಸ್ ಎ ಕೋಚ್ ಆಗಿ ನಾನು ಅಥವಾ ಆ್ಯಸ್ ಎ ರೆಫರಿ ಆಗಿ ನಾವು ಕೂಡ ಅಪ್ಡೇಟ್ ಆಗ್ತಾ ಇರಬೇಕಾಗ್ತದೆ.
ಹ್ಮ್
ಸೊ ನಾವು ಅದಕ್ಕೊಂದು ಆನ್ಲೈನಲ್ಲಿ ವೆಬ್ಸೈಟ್ ಇರೋದ್ರಿಂದ ಯು ಡಬ್ಲ್ಯೂ ಡಬ್ಲ್ಯೂ ವೆಬ್ಸೈಟ್ ಮುಖಾಂತರ ನಾವು ಕೂಡ ಅದನ್ನು ಅಪ್ಡೇಟ್ ಆಗ್ತಾ ಇರ್ತೀವಿ ಮೇಡಮ್.
ಸರ್, ಈಗ ಸ್ಪರ್ಧೆಯಲ್ಲಿ ವಿಜೇತರು ಅಂತ ನಿರ್ಣಯ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅಂದ್ರೆ ಪಾಯಿಂಟ್ ಹೇಗೆ ಅದನ್ನ ನಿರ್ಧಾರ ಮಾಡ್ತಾರೆ ಕುಸ್ತಿ ಪಂದ್ಯದಲ್ಲಿ?
ಹಾಂ, ಮಟ್ಟಿ ಕು ಮಟ್ಟಿ ಕುಸ್ತಿಲಾದರೆ, ಇವಾಗ ಸಾಂಪ್ರದಾಯಿಕ ಕುಸ್ತಿ ಅಂತ ಇನ್ನು ಮಟ್ಟಿ ಕುಸ್ತಿಲಾದರೆ ಚಿತ್ ಅಂತ, ಚಿತ್ತ ಆಧಾರದ ಮೇಲೆ ನಾವು ಚಿತ್ ಒಂದು ಈಗ ಉದಾಹರಣೆಗೆ ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ, ಇದ್ರಲ್ಲಿ ಏನಾಗ್ತದೆ ಆರ್ಗನೈಸರ್ದೇ ರೂಲ್ಸ್ ಇರ್ತದೆ ಮೇಡಮ್.
ಹ್ಮ್ ಚಿತ್ತಂತ.
ವಿಶೇಷವಾಗಿ ಇಲ್ಲಿ ಯಾರು ಆರ್ಗನೈಸರ್ ಇರ್ತಾರೆ ಸಾಂಪ್ರದಾಯಿಕ ಕುಸ್ತಿ ಭಾರತೀಯ ಶೈಲಿ ಕುಸ್ತಿಲಿ ಆರ್ಗನೈಸರ್ದೇ ಅವನ ಒಂದು ಕ್ವಾಲಿಟಿ ನೋಡ್ತಾರೆ ಪೈಲ್ವಾನ್ದು, ಅವನ ಅಪೋನಿಸ್ಟು ಅದೇ ಥರ ಕ್ವಾಲಿಟಿ ಇರ್ತಕ್ಕಂಥವನ್ನ ಜೊತೆ ಮಾಡ್ತಾರೆ.
ಹ್ಮ್
ಇಪ್ಪತ್ತು ನಿಮಿಷ ಮಾಡಬಲ್ಲವನ ಒಂದು ಗಂಟೆ ಮಾಡ್ಬೋದಾ, ಇವನು ಎರಡು ಅವರ್ ಮಾಡ್ತಾನ, ಅಥವಾ ಮಾರ್ಪೀಟ್ ಅಂತ ಕರಿತೀವಿ, ಸೋಲು ಗೆಲುವವರೆಗೂ ಮಾಡಿಸ್ಬೋದಾ. ಈ ರೀತಿ ನಾವು ಅಲ್ಲಿ ಆರ್ಗನೈಸರ್ ಒಬ್ಬ ನುರಿತ ಯಾರು ಕುಸ್ತಿ ಪೈಲ್ವಾನ್ ಇರ್ತಾರೆ ಅವ್ರು ಡಿಸೈಡ್ ಮಾಡ್ತೀವಿ ಒಂದು ಕಮಿಟಿ ಥರ, ಅವ್ರು ಅದನ್ನು ಡಿಸೈಡ್ ಮಾಡಿ ಇಟ್ಟಿರ್ತಾರೆ.
ಹ್ಮ್
ಅವನು ಆ ಒಂದು ವೇಳೆ ಒಳಗೆ ಏನು ಅರ್ಧ ಗಂಟೆ ಹೇಳಿರ್ತೀವಿ ಅಷ್ಟರೊಳಗೆ ಚಿತ್ ಅಂದರೆ ಬೆನ್ನು ಎರಡೂ ಭುಜ ತಾಕಿ ಕನಿಷ್ಠ ಮೂರು ಸೆಕೆಂಡು, ಮೈಸೂರಿನ ಈ ಕೆಳಭಾಗದಲ್ಲಿ ದಾವಣಗೆರೆಯಿಂದ ಈ ಕೆಳಭಾಗ ಇರ್ತಕ್ಕಂಥವ್ರು ಮೂರು ಸೆಕೆಂಡ್ ಬೆನ್ನು ಹಿಡಿಬೇಕು ಅಂತೇಳಿ ನಾವು ಒಂದು ಮಾಡ್ತೀವಿ.
ಹ್ಮ್ ಹ್ಮ್
ದಾವಣಗೆರೆಯಿಂದ ಮೇಲ್ಭಾಗ ಈ ಹುಬ್ಳಿ ಧಾರವಾಡದಿಂದ ಮೇಲೆ ಈ ಭಾಗದಲ್ಲಿ ಜಸ್ಟ್ ರೋಲ್ ಆದರೂ ಬೆನ್ನು ತಾಗಿ ಹೋದರೂ ಕೂಡ ಚಿತ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ.
ಹ್ಮ್
ಅಲ್ಲೂ ಸ್ವಲ್ಪ ನಮ್ಮಲ್ಲಿ ಮತ್ತು ಆ ಭಾಗದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಈ ಚಿತ್ತ ಆಧಾರ ಮಾಡುವಂಥದ್ದು.
ಹ್ಮ್ ಈಗ ವ್ಯತ್ಯಾಸಗಳು ಆಯ್ತಂತಂದ್ರೆ ಪಂದ್ಯಾವಳಿ ನಡೆಯುವಾಗ ಹೀಗೆ ನಿಯಮ ಇದೆ ಅಂತ ಅನೌನ್ಸ್ ಮಾಡ್ತಾರಾ?
ಹೌದು ಮೇಡಮ್, ಮೊದಲೇ ನಾವು ಅವ್ರನ್ನ ಬಿಡಬೇಕಾದ್ರೆ ಹೇಳ್ತೀವಿ ಇಲ್ಲಿ ಮೂರು ಸೆಕೆಂಡ್ ಹಿಡಿಬೇಕು. ಈ ಮೈಸೂರು ಭಾಗದಿಂದ ಈ ಕಡೆ ಕೆಳಗೆ ನಾವೇನು ಮಂಡ್ಯ, ಮೈಸೂರು, ಬೆಂಗಳೂರು, ಕೋಲಾರ ಈ ಭಾಗದವ್ರು ಇದೀವಲ್ಲ, ನಾವು ಮೂರು ಸೆಕೆಂಡ್ ಚಿತ್ ಹಿಡಿಬೇಕು ಅಂತ ಹೇಳ್ತೀವಿ.
ಹ್ಮ್
ಇದಕ್ಕೆ ಸಾಫ್ ಚಿತ್ ಅಂತ ಕರಿತೀವಿ.
ಹ್ಮ್
ಮೂರು ಸೆಕೆಂಡ್ ಹಿಡಿಬೇಕು ಕೆಳಗಿರ್ತಕ್ಕಂಥನು, ಮೂರು ಸೆಕೆಂಡ್ ಹಿಡಿದ್ರೆ ಮಾತ್ರ ಅದು ನಾವು ಚಿತ್ ಅಂತ ಹೇಳ್ತೀವಿ. ದಾವಣಗೆರೆಯಿಂದ ಮೇಲ್ಭಾಗದವ್ರು ಆ ಥರ ಇಲ್ಲ, ಜಸ್ಟ್ ರೋಲ್ ಆಗಿ ಬೆಂತಾಗಿ ಹೋದ್ರೂ ಸಾಕು ಅವರು ಚಿತ್ ಅಂತ ಹೇಳ್ತಾರೆ.
ಹ್ಮ್ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಆ ರೀತಿ ಇದೆ.
ಅಂದರೆ ಸೋತರು. ಎಸ್, ಹೌದು ಮೇಡಮ್, ಅದು ಉತ್ತರ ಭಾರತದಲ್ಲೂ ಕೂಡ ಇದೇ ಪ್ರಚಲಿತ.
ಓ,
ನಾವು ಎಸ್ಪೆಷಲಿ ಮೈಸೂರು ಭಾಗದಲ್ಲಿ ಮಾತ್ರ ಇದು ನಮ್ಗೆ ಈ ರೀತಿ ಚಿತ್ರ ಹಿಡಿಯುವಂಥದ್ದು.
ಕಳೆದ ಇಪ್ಪತ್ತೈದು ವರ್ಷದಿಂದ ಉಚಿತವಾಗಿ ಕುಸ್ತಿ ತರಬೇತಿಯನ್ನ ನೀಡ್ತಾ ಇದ್ದೀರಿ. ಇದಕ್ಕೇನಾದ್ರೂ ವಿಶೇಷ ಕಾರಣ ಇದೆನಾ? ಯಾಕಂದ್ರೆ ಕೋಚಿಂಗ್ ಅನ್ನೇ ವೃತ್ತಿ ಮಾಡಿಕೊಂಡವರು ಇದ್ದಾರೆ, ಕುಸ್ತಿ ಕೋಚಿಂಗ್ ಅನ್ನೇ ವೃತ್ತಿಯಾಗಿಸಿಕೊಂಡವರು ಇದ್ದಾರೆ. ನೀವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀರಲ್ಲ, ಕಾರಣ ಏನು?
ನಮ್ಮ ತಂದೆಯವರು ಕೂಡ ಇದನ್ನೇ ಮಾಡ್ಕೊಂಡ್ ಬಂದಿದ್ರು ಮೇಡಮ್. ತಂದೆಯವರು ಕೂಡ ಇವತ್ತು ಸಾಹಸ ಕಲೆಗಳನ್ನ ಇಷ್ಟೆಲ್ಲ ಇದೆ, ಈ ಸಮರ ಕಲೆಗಳನ್ನ ನೀವು ನಂಬೋದಿಲ್ಲ. ಅವರೊಬ್ಬ ಚಾಲಕರಾಗಿದ್ದು ಅಷ್ಟು ಕಷ್ಟಪಟ್ಟು ಗಾಡಿ ಓಡಿಸಿ ಬಂದ ಮೇಲೆ ಕೂಡ ರಾತ್ರಿ ಎಂಟು ಗಂಟೆಗೆ ಚಾಲೂ ಮಾಡ್ತಾ ಇದ್ರು, ಹನ್ನೊಂದು ಗಂಟೆ ಗಂಟೆ ಕಲಿಸ್ತಾ ಇದ್ರು ರಾತ್ರಿ. ಅಲ್ಲಿ ಬರ್ತಕ್ಕಂಥ ಮಕ್ಕಳು ಕೂಲಿ ಮಾಡ್ತಕ್ಕಂಥವ್ರು, ಸಾಮಾನ್ಯ ಮಕ್ಕಳು ಬರ್ತಾ ಇದ್ದಂಥವ್ರು.
ಹ್ಮ್ ಹ್ಮ್
ಓದೋರ್ ಮಕ್ಕಳು ಬಹಳ ಕಡಿಮೆನೇ ಆವತ್ತು. ಈ ಒಂದು ವಿದ್ಯೆಗೆ ಬರುವಂಥದ್ದು ಬಹಳ ಪರಿಶ್ರಮ ಬೇಕು. ಆ ಹಿನ್ನೆಲೆ ಇರ್ತಕ್ಕಂಥವ್ರು ಬರ್ತಾ ಇದ್ರು. ಹನ್ನೊಂದು ಗಂಟೆವರೆಗೂ ರಾತ್ರಿ ಕಲಿಸ್ಕೊಡ್ತಾ ಇದ್ರು.
ಹ್ಮ್.
ನಮ್ಮ ಮನೆಯಲ್ಲಿ ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಇರ್ತಿತ್ತು.
ಇಲ್ಲಿ ಒಂದು ನಾನು ಕೇಳಲೇಬೇಕಂತಿದ್ದೆ, ತಂದೆಯ ಬಗ್ಗೆ ಬಹಳ ವಿಸ್ತಾರವಾಗಿ ನೀವು ಹೇಳಿದ್ರಿ, ತಾಯಿಯ ಕುರಿತಾಗಿ ಹೇಳಿ. ಯಾಕಂದ್ರೆ ಬಹಳ ಜನ ಮನೆಗೆ ಬರೋರು, ಅವರಿಗೆಲ್ಲ ತಿಂಡಿ ಊಟದ ವ್ಯವಸ್ಥೆ, ಕುಸ್ತಿಪಟು ಇದ್ದಾರೆ ಅಂತಂದ್ರೆ ಮನೆಯಲ್ಲಿ ವಿಶೇಷವಾದ ಅಡುಗೆ ಇರುತ್ತೆ.
ನಮ್ಮ ತಾಯಿ ಹೆಸರು ಪುಷ್ಪ ಅಂತೇಳಿ, ಅವ್ರು ಇವತ್ತು ದೈವಾಧೀನ ಆಗಿದೆ. ಆದರೆ ಅವ್ರನ್ನ ಇವತ್ತು ಅನ್ನಪೂರ್ಣ ಅಂತಲೇ ಕರೀತಾರೆ. ಯಾರು ನನ್ನ ಹಿರಿಯರು ಒಂದಷ್ಟು ಜನ ಕಲ್ತಿದ್ದಾರೆ ಕುಸ್ತಿ ಮತ್ತು ನನ್ನ ಸಮಕಾಲೀನರು ಕೂಡ ಅವ್ರ ಕೈ ತಿಂದವರು ಇವತ್ತು ಅವರು ಅನ್ನಪೂರ್ಣ ಅಂತಲೇ ಕರೀತಾರೆ. ಇವತ್ತಿಗೂ ಕೂಡ ನಾನು ಹತ್ತಿದ್ದಕ್ಕಿಂತ ಜಾಸ್ತಿ ಅವ್ರ ಹತ್ರ ತಿಂದವ್ರು ಹತ್ತಿದ್ರು. ಅವ್ರು ಅವ್ರು ಸತ್ತಿದಂಥ ದಿನ ನನಗಿಂತ ಹೆಚ್ಚಾಗಿ ಅವ್ರ ಹತ್ರ ಯಾರು ತಿಂದಿದ್ರು ಅವ್ರು ಹತ್ತಿದ್ರು ಅವತ್ತು. ಆವತ್ತು ಅನ್ಕೊಂಡೆ ಸಾರ್ಥಕತೆ ಇದು ಅಂತೇಳಿ, ಜೀವನ ಸಾರ್ಥಕತೆ ಅಂದ್ರೆ. ಸೊ ನಾನು ಅದೇ ಉದ್ದೇಶಕ್ಕೋಸ್ಕರ ನಾನು ಯಾವ ಮಕ್ಕಳದ್ರೂ ಈ ಫೀಸ್ ಅನ್ನೋದಾಗಿರಲಿ ಅಥವಾ ಅವರಿಂದ ಯಾವುದೇ ರೀತಿಯಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋವಂಥದ್ದು ಬೇಡ ಅಂತೇಳಿ ನಾವು ಕಲಿಸ್ತಾ ಇದ್ವಿ ಉಚಿತವಾಗಿ. ಜೊತೆಯಲ್ಲಿ ಅವ್ರಿಗೆ ಏನು ಬೇಕು ಕುಸ್ತಿಗೆ ಸಂಬಂಧಪಟ್ಟ ಪರಿಕರಗಳನ್ನು ಕೂಡ ನನ್ನ ಕೈಯಿಂದಲೇ ಕೊಡಿಸ್ತಕ್ಕಂಥದ್ದು, ಮತ್ತು ಎಲ್ಲ ಟೂರ್ನಿಮೆಂಟ್ಗಳು ನಾನೇ ಖುದ್ದಾಗಿ ಕರ್ಕೊಂಡೋಗಿ ಆಡಿಸಿ ಕರ್ಕೊಂಡ್ಬರೋಂಥದ್ದು ಮಾಡ್ತಿದ್ದೆ.
ಓ, ಬಹುಶಃ ನೀವು ಗ್ರಾಮೀಣ ಭಾಗದಲ್ಲಿ ಬೆಳೆದವರಾಗಿದ್ರಿಂದ ಅದರ ಕಷ್ಟ ನಷ್ಟಗಳು ಅನುಭವ ನಿಮ್ಗಿತ್ತು ಅನ್ಸುತ್ತೆ.
ಖುದ್ದು ಖುದ್ದಾಗಿ ನನಗೆ
ಹಾಗಾಗಿ ಗ್ರಾಮೀಣ ಮಕ್ಕಳಿಗೆ ಉಚಿತವಾಗಿ ನೀವು ಹೇಳ್ಕೊಡ್ತಾ ಇದ್ದೀರಾ.
ಕಳೆದ ಇಪ್ಪತ್ತು ವರ್ಷದ ನಾನು ಬೆಂಗಳೂರು ಸೆಟ್ಲ್ ಆಗಿದ್ದೀನಿ ಮೇಡಮ್. ಇಪ್ಪತ್ತು ವರ್ಷದಿಂದ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಇಲ್ಲಿ ಬಿಡ್ತೀನಿ ಬ್ಯಾಂಗ್ಳೂರ್ನ.
ಹಾ,
ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಿಟ್ಟು ಟ್ರೈನ್ ಅಪ್ ಮಾಡಿ ಮತ್ತೆ ನನ್ನ ಡ್ಯೂಟಿ ಆ್ಯಸ್ ಯೂಶುವಲ್ ಹತ್ತು ಗಂಟೆಗೆ ನಾನು ಡ್ಯೂಟಿ ಬರ್ತೀನಿ. ನಾನು ಬೆಳಿಗ್ಗೆ ಎಷ್ಟಲ್ಲಿಗೆ ಸುಮಾರು ನೂರ ಅರವತ್ತರಿಂದ ನೂರ ಎಂಬತ್ತು ಕಿಲೋಮೀಟರ್ ನಾನು ಜರ್ನಿ ಮಾಡಿರ್ತೀನಿ ಪ್ರತಿದಿನ.
ದಿನಚರಿ ದೊಡ್ಡದಿದೆ ನಿಮ್ದು. ಸರ್, ನೀವು ವೃತ್ತಿಯಲ್ಲಿ ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಜೊತೆಗೆ ಕುಸ್ತಿ ಮತ್ತು ಮಾರ್ಷಲ್ ಆರ್ಟ್ ಅನ್ನು ಕೂಡ ಕಲಿಸ್ತಾ ಇದ್ದೀರಿ.
ಸೊ
ನಿಮ್ಮ ಇಡೀ ದಿನದ ದಿನಚರಿ ಹೇಳಿಬಿಡಿ.
ನಾನು ಬೆಳಿಗ್ಗೆ ಒಂದು ಮೂರು ಮುಕ್ಕಾಲು ಅಥವಾ ನಾಲ್ಕು ಗಂಟೆ ಒಳಗೆ ಎದ್ದೇಳ್ತೀನಿ ಮೇಡಮ್ ಅದು. ಸೊ ಅಲ್ಲಿ ಎದ್ದು ನಾನು ಫ್ರೆಶ್ ಅಪ್ ಆಗಿ ಇಲ್ಲಿ ಬಸ್ಸಿನಿಂದ ಇಟ್ಕೊಂಡ್ರೆ ಸೊ ಒನ್ ಅವರಲ್ಲಿ ನಾನು ಕನಕಪುರ ತಲುಪ್ತೀನಿ. ಅಷ್ಟರಲ್ಲಿ ನಮ್ಮ ಹುಡುಗರಿಗೆ ಹೇಳಿರ್ತೀನಿ, ನಾನು ಬರೋವರೆಗೂ ನೀವು ವಾರ್ಮ್ ಅಪ್ ಕಾಯಬೇಡಿ, ನೀವು ಅಟ್ಲೀಸ್ಟ್ ಜಾಗಿಂಗ್ ಮಾಡಿ ನೀವು ರೆಡಿ ಇರಿ ಅಂತ ಹೇಳಿರ್ತೀನಿ.
ಹ್ಮ್ ಹ್ಮ್
ಅವ್ರು ಅಷ್ಟೊತ್ತಿಗೆ ಅವ್ರು ಜಾಗಿಂಗ್ ಮಾಡಿ ರೆಡಿ ಇರ್ತಾರೆ, ವಾರ್ಮ್ ಅಪ್ ಎಕ್ಸಸೈಸ್ ಸ್ಟ್ರೆಚಸ್ ಎಲ್ಲ ಮಾಡಿರ್ತಾರೆ. ಸೊ ನಾನು ಡೈರೆಕ್ಟನ್ನು ಹೋದ ತಕ್ಷಣ ಇನ್ನು ಕಂಟಿನ್ಯೂ ಮಾಡ್ತಿಟ್ಟು ಎರಡು ಅವರ್ ಅಥವಾ ಎರಡೂವರೆ ಅವರ್ ಸೆಷನ್ ಮುಗಿಯುತ್ತೆ. ಅದು ಮುಗಿಸ್ಕೊಂಡು ನಾನು ಮತ್ತೆ ಅಲ್ಲಿಂದ ಹೊರಡ್ತೀನಿ ಮೇಡಮ್. ನಂಬಲ್ಲ, ನನ್ನ ಮನೆಯಲ್ಲಿ ತಿಂಡಿ ಕೂಡ ಮಾಡೋದಿಲ್ಲ. ಕುಸ್ತಿ ಸಲುವಾಗಿ, ಇದನ್ನ ನೆಚ್ಕೊಂಡಿರೋ ಸಲುವಾಗಿ ನನಗೆ ಮನೆಯಲ್ಲಿ ತಿಂಡಿ ಇರೋದಿಲ್ಲ. ಮಧ್ಯಾಹ್ನ ಹೊರಗಡೆ ಊಟ, ಇದು ನನ್ನ ಪರಿಸ್ಥಿತಿ.
ಸರ್, ಮತ್ತೆ ಕ್ರೀಡಾಪಟುವಾಗಿ ಹೊರಗಡೆ ತಿನ್ಬಾರ್ದು, ಮನೆ ಊಟನ ತಿನ್ಬೇಕು, ಇಂತಿಷ್ಟೇ ತಿನ್ಬೇಕು ಅಂತ ಇರುತ್ತೆ.
ಈಗ ನಾನೇ ಅದನ್ನೇ ಮಾಡಿಕೊಂಡ್ರೆ ಇವ್ರನ್ನೆಲ್ಲ ಕೈ ಬಿಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ ಮೇಡಮ್.
ನಿಮ್ಮ ಸಾಮಾಜಿಕ ಕಳಕಳಿ ನಿಜಕ್ಕೂ ಶ್ಲಾಘನೀಯ ಅಂತ ಹೇಳ್ಬೋದು ಸರ್. ಸರ್, ಈಗ ಮಟ್ಟಿ ಕುಸ್ತಿ ಮತ್ತೆ ಮ್ಯಾಟ್ ಕುಸ್ತಿ ಇವೆರಡೂ ಬೇರೆ ಬೇರೆ ಅನ್ಕೋತೀನಿ ನಾನು. ನಿಯಮಾವಳಿಗಳು ಬೇರೆ ಬೇರೆ ಇದೆನಾ?
ಕುಸ್ತಿ ಆಲ್ಮೋಸ್ಟ್ ಒಂದೇ ಇರುತ್ತೆ ಮೇಡಮ್, ಎಲ್ಲ ನಿಯಮಾವಳಿಗಳು ಮಾತ್ರ ಬೇರೆ ಇರುತ್ತೆ.
ಹ್ಮ್
ಇದರಲ್ಲಿ ಎರಡೇ, ಒಂದು ಒಂದು ಚಿತ್ತು ಆಧಾರದ ಮೇಲೆ ಆ ಟೈಮಿಂಗ್ಗಳು ಚಿತ್ತಾಗಿಲ್ಲ, ಸಮ ಅಂತೇಳಿ ಇಬ್ಬರು ಸಮ ಆಗಿದೆ ಕುಸ್ತಿ ಅಂತೇಳಿ ಬಿಟ್ಬಿಡ್ತು.
ಹ್ಮ್
ಅಂದರೆ ಇಬ್ಬರು ಈಕ್ವಲ್ ಇದೆ, ಯಾರು ಗೆಲ್ಲಿಲ್ಲ ಯಾರು ಸೋಲಿಲ್ಲ ಅಂತೇಳಿ ಸಮ ಅಂತೇಳಿ ಡಿಸೈಡ್ ಮಾಡಿಬಿಡ್ತೀವಿ. ಮಟ್ಟಿ ಕುಸ್ತಿಲಾದರೆ ವೇಳೆ ನಿಗದಿ ಮಾಡಿರ್ತೀವಿ, ವೇಳೆ ಒಳಗೆ ಆಗಿಲ್ಲ ಅಂದಾಗ ಅದನ್ನು ಸಮ ಅಂತೇಳಿ ಡಿಕ್ಲೇರ್ ಮಾಡ್ತೀವಿ.
ಹ್ಮ್ ಹ್ಮ್
ಮ್ಯಾಟ್ ಕುಸ್ತಿಲಿ ಇದಕ್ಕೆ ವಿಭಿನ್ನವಾಗಿರುತ್ತೆ. ಯಾಕಂದರೆ U W W United World Wrestling ಏನಿದೆ ಅದರದ್ದೇ ಆದಂಥ ನಿಯಮಾವಳಿ ಇದೆ. ಆ ನಿಯಮಾವಳಿಗಳ ಅಡಿಯಲ್ಲೇ ನಾವು ಕುಸ್ತಿ ಮಾಡಿಸ್ಬೇಕಾಗ್ತದೆ. ಅಲ್ಲಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಲೇಬೇಕದು. ಆ ಸೋಲು ಗೆಲುವು ನಿಶ್ಚಿತ ಆಗಿರ್ತದೆ ಅಲ್ಲಿ. ಅದಕ್ಕೆ ಸಾಕಷ್ಟು ನಿಯಮಾವಳಿ ಅಂದ್ರೆ ನಿಮ್ಗೆ ಹೇಳಬೇಕು, ಪಾಯಿಂಟ್ಸ್ ಇರುತ್ತೆ, ಒಂದೊಂದು ಸ್ಟೆಪ್ಗೆ ಒಂದು ಒಂದು ಪಾಯಿಂಟ್ ಇರುತ್ತೆ. ಅಥವಾ ಅವ್ನು ರೆಸ್ಲಿಂಗ್ ಆಕ್ಟಿವ್ ಇಲ್ಲ ಅಂದರೆ ಅದಕ್ಕೊಂದು ಪಾಯಿಂಟ್ ಇರ್ತದೆ. That mean passivity ಅಂತ ಹೇಳ್ತೀವಿ. ಇನ್ಆಕ್ಟಿವ್ ಇದ್ದಂಥ ರೆಸ್ಲರ್ ಇದ್ರೆ ಅದಕ್ಕೊಂದು ಪಾಯಿಂಟ್ ಕೊಡುವಂಥದ್ದು, ಅವ್ನು ಕಾಷನ್ ಕೊಡುವಂಥದ್ದು ಇರ್ತದೆ. ಅವ್ನು ಡೇಂಜರಸ್ ಹೋಲ್ಡ್ ಮಾಡಿದ್ರೆ, ಇಲ್ಲಿಗಲ್ ಹೋಲ್ಡ್ಸ್ ಮಾಡಿದ್ರೆ ಅದಕ್ಕೊಂದು ವೈಟ್ ಕಾರ್ಡ್ ಕೊಡುವಂಥದ್ದು ಇರುತ್ತೆ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತದೆ. ಒಟ್ಟು ಆರು ನಿಮಿಷ ಕುಸ್ತಿ ಇರುತ್ತೆ ಮೇಡಮ್. ಅಮೇಚರ್ ಸ್ಟೈಲಲ್ಲಿ ಆರು ನಿಮಿಷ ಕುಸ್ತಿ ಇರುತ್ತೆ. ಫಸ್ಟ್ ಮೂರು ನಿಮಿಷ ಮತ್ತೆ ಮೂವತ್ತು ಸೆಕೆಂಡು ಬ್ರೇಕ್ ಇರ್ತದೆ. ಅದಾದ ನಂತರ ಮತ್ತೆ ಮೂರು ನಿಮಿಷ, ಒಟ್ಟು ಆರು ನಿಮಿಷದ ಕುಸ್ತಿ ಇರ್ತದೆ.
ಮಟ್ಟಿ ಕುಸ್ತಿ ಕಲಿಯೋ ಬದಲಿ ಡೈರೆಕ್ಟ್ ಆಗಿ ಮ್ಯಾಟ್ ಕುಸ್ತಿನೇ ಕಲ್ತ್ ಬಿಡ್ಬೋದಲ್ಲ? ಯಾಕಂದ್ರೆ ಸ್ಪರ್ಧೆಗೆ ಹೋಗ್ಬೇಕಂತ ಆಸಕ್ತಿ ಇದ್ದ ವಿದ್ಯಾರ್ಥಿಗಳು ಡೈರೆಕ್ಟ್ ಆಗಿ ಮ್ಯಾಟ್ ಕುಸ್ತಿನ ಕಲ್ತ್ ಬಿಡ್ಬೋದು. ಮಟ್ಟಿ ಕುಸ್ತಿ ಯಾಕೆ ಕಲಿಬೇಕು?
ಮಟ್ಟಿ ಕುಸ್ತಿನೇ ಕಲಿಬೇಕು ಅಂತೇನಿಲ್ಲ, ಮ್ಯಾಟ್ ಕುಸ್ತಿನೂ ಕಲಿಯಬಹುದು ಮೇಡಮ್. ಆದರೆ ಈ ಮಟ್ಟಿ ಕುಸ್ತಿ ಬೆಳೆದಂಥ ಸಂಸ್ಕೃತಿ ಮ್ಯಾಟ್ ಕುಸ್ತಿಲಿ ಬರೋದಿಲ್ಲ ಅಂತ ನನ್ನೊಂದು ಭಾವನೆ. ಇದು ಗುರು ಪರಂಪರೆ ಅಂತ ಹೇಳೋದಲ್ಲ, ಇದರಲ್ಲಷ್ಟು ಇನ್ವಾಲ್ವ್ಮೆಂಟು ನನಗೆ ಮ್ಯಾಟ್ ಕುಸ್ತಿಲಿ ಕಂಡು ಬಂದಿಲ್ಲ ಅಂತ.
ಅಂದ್ರೆ ಈಗ ಗರಡಿ ಮನೆಗೆ ಹೋಗ್ಬೇಕಾದ್ರೆ ಬಾಗಿಲು ಚಿಕ್ಕದಾಗಿರ್ತದೆ, ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದನ್ನ ಅಲ್ಲಿಂದೇ ಕಲಿಸಿ ಬಿಡುತ್ತಾರೆ.
ನಿಮ್ಗೊಂದು ಅವನು ಎಂಥದೇ ದೊಡ್ಡ ಪೈಲವನಾಗಿರ್ಬೋದು, ಗುರು ಮೆಚ್ಚಿದ ಶಿಷ್ಯ ಆಗಿ ಬೆಳೆದಿರ್ಬೋದು ಅವನು, ಅಥವಾ ಎಂಥದೇ ವರ್ಲ್ಡ್ ಚಾಂಪಿಯನ್ ಆಗಿರ್ಬೋದು, ಆತ ಒಲಿಂಪಿಯನ್ ಆಗಿರ್ಬೋದು. ಗರಡಿ ಮನೆಗೆ ಅದೇ ಅವನ ಸಾಂಪ್ರದಾಯಿಕ ಬೆಳೆದಂತ ಗರಡಿ ಮನೆಗೆ ಬಂದಾಗ ಮೂರಡಿ ಬಾಗ್ಲಿಕ್ಕಿರ್ತೀವಿ ನಾವು. ಅವನ ತಲೆ ಬಾಗಿಸಿ ಎದೆ ಉಬ್ಸಿ ಹೋಗ್ಬಾರ್ದು ಅಂತೇಳಿ ಎಷ್ಟೇ ಓಡಾಡೋದನ್ನು ತಲೆ ಬಗ್ಸಿ ಗುರುವಿನ ಗುಲಾಮನಾಗಿರ್ಬೇಕು. ಅವನೆಂಥ ಪೈಲ್ವಾನ್ ಅದು ಇಂಡಿಕೇಶನ್. ಅದು ಅವತ್ತು ಮಾಡಿದ್ರು ಹಿರಿಯರು, ದೊಡ್ಡ ಪೈಲ್ವಾನ ಆದ್ರೂ ತಲೆ ಬಗ್ಸಿ ಬರ್ಬೇಕಪ್ಪ, ಇಲ್ಲಿ ಹಿರಿಯರಿಗೆ ಗೌರವ ಕೊಡ್ಬೇಕು ಅನ್ನೋದಕ್ಕೆ ಅದು ಮಾಡ್ತಕ್ಕಂಥದ್ದು. ಈ ಸಂಪ್ರದಾಯ ನಮಗೆ ಮ್ಯಾಟ್ ಕುಸ್ತಿಲಿ ಬರೋದಿಲ್ಲ. ಕಬಡ್ಡಿ ಮತ್ತೆ ಕುಸ್ತಿಲಿ ಮಾತ್ರ ಅದೊಂದು ಸಂಸ್ಕೃತಿ ಇದೆ. ನೀವು ಎಲ್ಲಿ ಗಮನ ಹರಿಸಿ ನೋಡಿದ್ರೆ ಗೊತ್ತಾಗ್ತದೆ. ಗುರು ಅವನು ಆಗೋದಿಲ್ಲ, ಆದ್ರೂ ಅವ್ನು ರೆಫರಿ ಆಗಿ ಮ್ಯಾಚ್ ಅಲ್ಲಿ ಇರ್ತಾನೆ ಅನ್ಕೊಳ್ಳಿ, ಆ ವ್ಯಕ್ತಿ ನನಗೆ ಪರ್ಸನಲ್ ಆಗಿ ಆಗಿಲ್ಲ ಅಂದ್ರೂ ಕೂಡ ಅವನಿಗೆ ಕಾಲ್ ನಮಸ್ಕಾರ ಮಾಡಿ ಕುಸ್ತಿ ಮಾಡ್ತೀವಿ. ಈ ಒಂದು ಸಂಸ್ಕೃತಿ ಬೇರೆ ಯಾವುದೋ ಒಂದು ಕ್ರೀಡೆಯಲ್ಲೂ ಕಂಡು ಬರೋದಿಲ್ಲ ನಿಮಗೆ.
ಹೌದು ಸರ್, ಈಗ ಮಟ್ಟಿ ಕುಸ್ತಿ ಅಂತ ಹೇಳ್ತಾರಲ್ಲ, ಆ ಮಣ್ಣು ವಿಶೇಷವಾಗಿ ತಯಾರು ಮಾಡ್ತಾರ?
ಹೌದು ಮೇಡಮ್, ಬಹಳ ವಿಶೇಷವಾಗಿರ್ತಕ್ಕಂಥ ಮಣ್ಣದು. ನಮ್ಮಲ್ಲಿ ಹುತ್ತದ ಮಣ್ಣು ಅಂತ ಕರಿತೀವಿ. ಆ ಹುತ್ತದ ಮಣ್ಣು ಕೆಂಪು ಮಣ್ಣು. ಆ ಕೆಂಪು ಮಣ್ಣನ್ನ ಫಸ್ಟ್ ಎಲ್ಲ ತೆರವು ಮಾಡ್ಕೊಂಡು ತಾಳೆ ಎಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ, ಗಂಧದ ಹುಡಿ, ಪಚ್ಚಕರ್ಪೂರ, ಮತ್ತೆ ಕುಂಕುಮದ ಹೂವು ಚಕಡಲ್ಲಿ ಬರ್ತಲ್ಲ, ಅದನ್ನೆಲ್ಲ ಹಾಕಿ ಮಿಶ್ರಣ ಮಾಡ್ತೀವಿ. ಒಂದು ಹದ ತಂದು ಹಾಲನ್ನ ಮಿಕ್ಸ್ ಮಾಡಿ ಒಂದು ಹದ ಬಂದ ಮೇಲೆ ಜರಡಿ ಹಿಡಿತೀವಿ. ಆಕ್ಚುಲಿ ಮುಂಚೆ ಹೇಳ್ಬೇಕು, ಜರಡಿ ಹಿಡಿದೇ ತರಬೇಕಾದ್ರೆ ಎರಡು ಸರಿ ಜರಡಿ ಹಿಡಿದು ನುಣ್ಣು ಕುಂಕುಮದ ತರ ಇರುತ್ತೆ.
ಅಂದ್ರೆ ಕಲ್ಲಿರಬಾರ್ದು,
ಕಲ್ಲು ಒಂದು ಸಣ್ಣ ನುರ್ಚುಕಲ್ಲು ಕೂಡ ಇರಬಾರ್ದು, ಯಾಕಂದ್ರೆ ಮಂಡಿಗೆ ಚುಚ್ಚಿದ್ರೆ ಒಳ ಹೋಗುವಂಥದ್ದು ಸಹ. ಆ ರೀತಿ ಕುಂಕುಮದ ರೀತಿಯಲ್ಲಿ ಅದನ್ನ ತಯಾರು ಮಾಡ್ಕೊಂಡು ಗರಡಿ ಮನೆಗೆ ಹಾಕ್ತೀವಿ.
ಸರ್, ಮೈಸೂರು ದಸರಾದಲ್ಲಿ ನಿಮ್ಮ ಶಿಷ್ಯಂದರದೇ ಮೇಲುಗೈ ಅಂತ ಕೇಳ್ಪಟ್ಟೆ, ಕಾರಣ ಏನು ಸರ್?
ವರ್ಕೌಟ್ ಮಾಡ್ತಾ ಇದ್ದಾರೆ. ನಮ್ಮ ರಾಮನಗರದಲ್ಲಿ ಇರ್ಲಿಲ್ಲ ಮೇಡಮ್. ದಸರಾ ಒಳಗೆ ಹೋಗಿ ಪಾರ್ಟಿಸಿಪೇಟ್ ಮಾಡೋದೇ ದೊಡ್ಡ ವಿಚಾರ ಆಗಿತ್ತು. ನೀವು ನಂಬೋದಿಲ್ಲ, ಖುದ್ದು ನಾನೇ ದಸರಾಲ್ಲಿ ಕಾಂಪೀಟ್ ಮಾಡೋಕ್ಕಾಗಿಲ್ಲ. ನಮ್ಮನ್ನು ಕರ್ಕೊಂಡು ಹೋಗೋದಿಲ್ಲ, ನಮ್ಮ ನೋಡೋದಕ್ಕೂ ಒಳಗೆ ಬಿಡ್ತಿರ್ಲಿಲ್ಲ. ಆ ಪರಿಸ್ಥಿತಿಲಿ ನಾವಿದ್ದು. ಯಾರೋ ಒಬ್ರು ಗಣೇಶಣ್ಣ ಅಂತೇಳಿ ಇವತ್ತು ನೆನ್ಸ್ಕೋಬೇಕಾಗ್ತದೆ, ಅವ್ರ ಮುಖಾಂತರ ಒಂದು ಸಾರಿ ಕರ್ಕೊಂಡೋಗಿ ನಮಗೆ ಟಿಕೆಟ್ ಕೊಡಿಸಿ ಒಳಗೆ ಗ್ಯಾಲರಿ ನೋಡಿದಂಥ ಭಾಗ್ಯ ಇತ್ತು.
ಇವತ್ತು ಆ ಗ್ಯಾಲರಿ ಒಳಗೆ ನಾನು ಕುತ್ಕೊಂಡು ನಮ್ಮ ಹುಡುಗರನ್ನ ಆಡ್ಸ್ತಕ್ಕಂಥದ್ದು ಭಾಗ್ಯ ಇವತ್ತು ನನಗಿದೆ.
ಅಂದ್ರೆ ನೀವು ಅದೊಂಥರ ತಯಾರು ಮಾಡಿಬಿಟ್ಟಿದ್ದೀರಾ. ಸೊ ನಾನು ಮಾಡಲಿಲ್ಲ, ನನ್ನ ಶಿಷ್ಯಂದ್ರು ಬೆಳಿಬೇಕು ಅಂತ.
ತಯಾರು ಮಾ ಹೌದು ಮೇಡಮ್. ಹಾಂ ಮೇಡಮ್, ನನಗೆ ಅಚೀವ್ ಮಾಡೋಕೆ ಏನು ಆಗಿಲ್ಲ, ಆದರೆ ಇವ್ರ ಮುಖಾಂತರ ನೋಡೋಣ ಅಂತ ಹೇಳ್ಕೊಂಡು ಇವತ್ತು ನನಗಿದೆ ಮೇಡಮ್ ಆ ಭಾವನೆ.
ಹ್ಮ್ ಈ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಪ್ರತಿಭೆ ಇರ್ತದೆ, ಅವಕಾಶಗಳಿರಲ್ಲ. ಆ ನಿಟ್ಟಿನಲ್ಲಿ ನೀವೇನಾದರೂ ಪ್ರಯತ್ನ ಮಾಡಿದಿರಾ ಸರ್?
ನಾವೇ ಮಾಡ್ತಕ್ಕಂಥ ನಮಗೆ ಆವತ್ತು ಎಷ್ಟು ಎಂಡ್ಯೂರೆನ್ಸ್ ಇತ್ತು ನೀವು ನಂಬೋದಿಲ್ಲ. ನಾವು ಆರು ಅವರ್ ಮಾಡಿದ್ರು ನಮಗೆ ಈ ಒಂದು ಸ್ಮಾಲ್ ಬ್ರೀತ್ ಬಿಡ್ತಿರ್ಲಿಲ್ಲ, ಆ ಮಟ್ಟಕ್ಕೆ ನಮ್ಗೆ ಎಂಡ್ಯೂರೆನ್ಸ್ ಇತ್ತು. ಆವತ್ತು ನಮಗೆ ಸರಿಯಾದ ರೀತಿಯಲ್ಲಿ ನಮ್ಗೆ ಯಾರಾದರೂ ಗುರು ಸಿಕ್ಕಿದ್ರೆ, ಒಳ್ಳೆ ಕೋಚ್ ಸಿಕ್ಕಿದ್ರೆ, ಇವತ್ತು ನಾನು ನ್ಯಾಷನಲ್ ನಾವೇ ಹೇಳ್ತೀವಿ, ಘಂಟಾಘೋಷವಾಗಿ ಹೇಳ್ತೀವಿ, ಆವತ್ತು ನಮ್ಮ ಜೊತೆ ಇದ್ದಂಥವ್ರಿಗೆ ಒಲಿಂಪಿಯನ್ವರೆಗೂ ನಾವು ಹೋಗಿ ಬರ್ತಿದ್ದು ಅಂತೇಳಿ.
ಹ್ಮ್
ವಿಜಯನಗರದ ಕಾಲದಲ್ಲಿ ಮತ್ತು ಆ ಹೊಸಪೇಟೆ ಭಾಗದಲ್ಲಿ ಬೆಳೆದು ಬಂದ ರೀತಿ ಮತ್ತೆ ಅಲ್ಲಿ ಕಟ್ಟಿದಂಥ ರೀತಿ ಇದೆಯಲ್ಲ, ಅಲ್ಲಿಗೆ ಬಹಳ ಪೂರಕವಾದಂಥ ವಾತಾವರಣ ಇದೆ ಮೇಡಮ್. ಅದು ಇಲ್ಲಿ ನಮ್ಮ ಭಾಗದಲ್ಲಿ ಆ ಮಟ್ಟಕ್ಕಿಲ್ಲ. ಈ ಮೈಸೂರು ಸಂಸ್ಥಾನ ಒಂದು ಬಿಟ್ಟರೆ ನಮ್ಮನ್ನು ಯಾರು ಇಲ್ಲಿ ಸಾಕಿ ಸಲಗದಂಥ ಸಂಸ್ಥಾನಗಳಿಲ್ಲ.
ಹೌದು
ಅದೇ ಅಲ್ಲಿ ಊರು ಊರಲ್ಲಿ ಹಳ್ಳಿ ಹಳ್ಳಿ ಜನನು ಮಗು ಥರ ಸಾಕಿದ್ದಾರೆ ಮೇಡಮ್. ಅಲ್ಲಿ ಇವತ್ತು ಗಂಡು ಕಲೆ ಅಂತೇಳಿ ಇವತ್ತು ಅಲ್ಲಿ ಉಳ್ಕೊಂಡಿದೆ, ಅದನ್ನು ಒಪ್ಪೋ ಮಾತು.
ಸರ್, ನಿಮ್ಮಲ್ಲಿ ತರಬೇತಿ ಪಡೆದಂಥವ್ರು ರಾಷ್ಟ್ರ, ಅಂತಾರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದಲ್ಲಿ ಶಿಷ್ಯಂದ್ರ ಬಳಗದ ಕುರಿತಾಗಿ ಹೇಳಿ.
ರಾಷ್ಟ್ರಮಟ್ಟಕ್ಕೆ ಈಗ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಗೆ ನನ್ನ ಹತ್ರ ಕಲ್ತಂಥ ಮಕ್ಕಳಲ್ಲಿ ಸುಮಾರು ಇಪ್ಪತ್ತೆರಡು ಜನ ಇದ್ದಾರೆ madam. All India inter university ಆಡಿರ್ತಕ್ಕಂಥವ್ರು ಇದು ರಾಷ್ಟ್ರ ಮಟ್ಟದಲ್ಲಿ. ಅದಲ್ಲದೆ ಐದು ಜನ ರಾಷ್ಟ್ರ ಮಟ್ಟಕ್ಕೆ ನಮ್ಮ ಕರ್ನಾಟಕವನ್ನು ಪ್ರತಿನಿಧಿಸಿದ್ದಾರೆ. ಇವರೆಲ್ಲ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಗೆ ಇಪ್ಪತ್ತಕ್ಕಿಂತ ಜಾಸ್ತಿ ಮಕ್ಕಳಿದ್ದಾವೆ.
ಹ್ಮ್
ಮತ್ತೆ ಐದು ಜನ ನ್ಯಾಷನಲ್ಸ್ಗೆ ಆಡಿದ್ದಾವೆ. ಅಭಿಷೇಕ್ ಅಂತೇಳಿ, ಜಿಶಾನ್ ಪಾಷಾ ಅಂತೇಳಿ, ಮತ್ತೆ ಪೂಜಾ ಆರ್ ಅಂತೇಳಿ ಒಂದು ಹುಡುಗಿ.
ಹ್ಮ್
ಇವರು ಮೂವರು ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ ಮೇಡಮ್ ಅವರು ಅಂಡರ್ ಸೆವೆಂಟೀನು ಅಂಡರ್ ಟ್ವೆಂಟಿ ವಿಭಾಗದಲ್ಲಿ. ಅದಾದ ನಂತರಲ್ಲಿ ಮಿನಿ ಒಲಿಂಪಿಕ್ಗೂ ಕೂಡ ನಮ್ಮ ಸ್ಟೇಟ್ಗೆ ಮೂರು ಮಕ್ಕಳು ಸೆಲೆಕ್ಟ್ ಆಗಿದ್ರು, ನವೀನ್ ಮತ್ತೆ ರವಿ ಅಂತೇಳಿ, ಮತ್ತೆ ಇನ್ನೊಬ್ಬ ಯೋಗೇಶ್ ಅಂತೇಳಿ. ಹೀಗೆ ಸಾಕಷ್ಟು ಮಕ್ಕಳಿದಾವೆ ಮೇಡಮ್.
ಈಗ ನಿಮ್ಮ ಶಿಷ್ಯಂದ್ರು ಮಾತಾಡ್ತಾರೆ ನಿಮ್ಮ ಕುರಿತಾಗಿ. ಅಭಿಷೇಕ್ ಅವರೇ, ಗುರುಗಳ ಕುರಿತಾಗಿ ಹೇಳಿ. ಅಂದ್ರೆ ಅವರು ಉಚಿತವಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದಾರೆ ಕುಸ್ತಿ. ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆ ಆಯಿತು?
ಸತತ ನಾನು ಮೂರು ವರ್ಷದಿಂದ ಅವರ ಬಳಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಅವರು ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಬೆಂಗಳೂರಿಂದ ಇಲ್ಲಿ ಬಂದು ನಮಗೆ ಪ್ರಾಕ್ಟೀಸ್ ಮಾಡಿಸ್ತವ್ರೆ. ನಾವು ಬೆಳಗ್ಗೆ ಫೈವ್ ತರ್ಟಿಗೆಲ್ಲ ಫೀಲ್ಡಲ್ಲಿ ಇರ್ತೀವಿ.
ಹ್ಮ್
ಊಟ ಆಗಿರ್ಬೋದು ಎಲ್ಲ ಅವರೇ ಖರ್ಚಿಂದ ಮಾಡಿಸ್ತಿದ್ದಾರೆ. ಮತ್ತು ನಮಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಕೂಡ ಅವರೇ ಮಾಡಿಕೊಟ್ಟಿದ್ದಾರೆ. ಕನಕಪುರದಲ್ಲಿ ಉಚಿತವಾಗಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಕೂಡ ಅವರೇ ಮಾಡಿಕೊಟ್ಟಿದ್ದಾರೆ.
ಉಚಿತವಾಗಿ.
ಮತ್ತು ನಾವೆಲ್ಲೇ ಮ್ಯಾಚ್ ಹೋಗಲಿ ಅವರ ಹಣ ಇದರಿಂದನೇ ನಮಗೆ ಕರ್ಕೊ ಹೋಗ್ತಾರೆ. ಪಿ ಯು ಕಾಲೇಜಿಗೆ ಸೇರಿಕೊಂಡೆ ಕನಕಪುರದಲ್ಲಿ. ಆಗ ಅವರು ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಅದನ್ನ ನೋಡಿ ನಾನು ಅವ್ರ ಹತ್ರ ಜಾಯ್ನ್ ಆದೆ ಪ್ರಾಕ್ಟೀಸಿಗೆ.
ನಮಸ್ತೆ, ನನ್ನ ಹೆಸರು ಮನೋಜ್ ಅಂತ. ಗುರುಗಳೇನೆ ಬೆಂಗಳೂರಿಂದ ಬಂದು ನಮಗೆ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ ಅಂದರೆ ನಮಗೇನು ಪ್ರಾಕ್ಟೀಸ್ ಮಾಡೋಕ್ಕೆ ಎಲ್ಲ ಥರ ವ್ಯವಸ್ಥೆ ಇದ್ದು ನಮಗೆ ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ನಮಗೆ ಮನ್ಸಿಗೆ ಒಂಥರ ಮುಜುಗರ ಆಗುತ್ತೆ. ಬೇರೆಯವ್ರಿಗೆ ಎಲ್ಲ ಎಷ್ಟೊಂದು ಜನಕ್ಕೆ ಗುರುಗಳಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ನಮ್ಮ ಭಾಗ್ಯ ಅಂತಾನೆ ಹೇಳ್ಬೋದು. ಅಂದರೆ ಈ ಗುರುಗಳು ಹೆಂಗೆ ಅಂತಂದ್ರೆ ತಂದೆ ಇರೋ ಥರ ನಮ್ಮ ದಿನಚರಿಯಿಂದ ಹಿಡಿದು ಎಲ್ಲಾನು ಅವ್ರ ಗಮನದಲ್ಲಿ ಇರುತ್ತೆ. ನಾವು ಏನೇನು ಮಾಡಬೇಕು ಅಂತಂತೆಲ್ಲಾನು ಅವ್ರು ಹೇಳ್ಕೊಡ್ತಾರೆ. ಮತ್ತೆ ಬರೀ ಕುಸ್ತಿ ಒಂದೇ ಅಲ್ಲ, ಜೀವನದ ಮಾರ್ಗನೂ ಅವ್ರು ಕಲ್ಸ್ಕೊಡ್ತಾ ಇರ್ತಾರೆ.
ಅದಕ್ಕೆ ಸಹಾಯನೂ ಮಾಡ್ತಾ ಇರ್ತಾರೆ ಗುರಿ ತಲುಪ್ಸೋಕ್ಕೆ ಅಂತ ಹೇಳ್ತೀವಿ.
ಹ್ಮ್
ಆರ್ಥಿಕವಾಗಿ ಅಂದರೆ ಎಲ್ಲ ಥರದಲ್ಲೂ ಅವರೇನೇ ನಮ್ಮ ಪೌಷ್ಟಿಕಾಂಶ ಆಹಾರ ಏನೇನು ಬೇಕು ಎಲ್ಲ ಥರದಿಂದನೂ ಅವರೇನೆ ಸಹಾಯ ಮಾಡ್ತಾರೆ. ಅಂದರೆ ಮುಂದೆ ಲೈಫಲ್ಲಿ ಏನು ಅಚೀವ್ ಮಾಡಬೇಕು ಅಂತಂದ ಗುರಿ ತೋರ್ಸಕ್ಕೂ ಅವರೇನೆ ಸಾಧನೆಗೆಲ್ಲನೂ ಹೆಲ್ಪ್ ಮಾಡ್ತಾರೆ ಅವ್ರಿಗೆ. ನಮ್ಮ ಗುರುಗಳಿಗೆ ಅವ್ರ ತಂದೆಯಿಂದನೇ ಬಂದ್ಬಿಟ್ಟಿದೆ ಅನ್ಸುತ್ತೆ, ಎಲ್ಲ ಮಕ್ಕಳುಗಳಿಗೂ ಉಚಿತವಾಗಿ ಆಹಾರ, ಎಲ್ಲ ಮಕ್ಕಳು ಯಾವುದೇ ಟೂರ್ನಮೆಂಟ್ ಆದರೂ ಉಚಿತವಾಗಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಮತ್ತು ಅವರೇ ಅಷ್ಟು ಎಫರ್ಟ್ ಹಾಕಿ ಮಾಡ್ಬೇಕಂದ್ರೆ ನಾವು ಮಾಡಲೇಬೇಕು ಅಂತ ನಾವು ಪ್ರಾಕ್ಟೀಸ್ ಮಾಡಿಸಿ ನಾವು ಬೆಳೆಯೋ ಜೊತೆಗೆ ಬೇರೆ ಹುಡುಗರುಗಳ್ನು ಬೆಳೆಸ್ಕೊಂಡು ಅವ್ರಿಗೂ ಏನೋ ಹೆಲ್ಪ್ ಮಾಡ್ಕೊಂಡು ಬೆಳೆಸ್ತಾ ಇರ್ತೀವಿ.
ಸರ್, ಇವರು ಹೇಳ್ತಾ ಇದ್ರೆ ಆರ್ಥಿಕವಾಗಿ ನೀವು ಪೌಷ್ಟಿಕ ಆಹಾರ ಆಗಿರ್ಬೋದು, ಉಳ್ಕೊಳ್ಳಿಕ್ ವ್ಯವಸ್ಥೆ ಇವೆಲ್ಲ ಮಾಡ್ತೀರಿ ಅಂತ ಕೇಳ್ಪಟ್ಟೆ. ಹೇಗೆ ಸರ್ ಹೊಂದಿಸ್ತೀರಿ ಖರ್ಚು ವೆಚ್ಚ ಎಲ್ಲ?
ಭಗವಂತನೇ ನನಗೆ ಕೊಟ್ಟಿದ್ದ ಶಕ್ತಿ ಅಂತ ಆದರೂ ಭಾವಿಸ್ತೀನಿ ಮೇಡಮ್. ನಂದು ಅಂತ ಏನಿಲ್ಲ, ಆ ರೀತಿ ಏನು ಆಗರ್ಭ ಶ್ರೀಮಂತನೂ ಅಲ್ಲ. ನನಗೆ ಬರುವಂಥ ಏನು ಆದಾಯ ಇದೆ ಅದರಲ್ಲಿ ನನಗೂ ಸಾಕಷ್ಟು ಸಮಸ್ಯೆಗಳಿವೆ. ಮನೇಲೂ ಅಷ್ಟು ಪೂರಕವಾಗಿರ್ತಕ್ಕಂಥ ವಾತಾವರಣ ಇರೋದ್ರಿಂದ ಮಾಡ್ತಾ ಇದ್ದೀನಿ, ಶಕ್ತಾನುಸಾರ ಮಾಡ್ತಿದ್ದೀನಿ. ಅಷ್ಟು ಇವ್ರು ಹೇಳೋ ಮಟ್ಟಕ್ಕೆ ಮಾಡೋಕ್ಕಾಗಿಲ್ಲ ಅಂದರೂ ದೇವ್ರು ನನಗೆ ಕೊಟ್ಟಿರೋ ಶಕ್ತಾನುಸಾರ ಈ ಮಕ್ಳಿಗೆ ಏನು ಮಾಡಬೇಕು ನನ್ನ ಕೈ ಮೀರಿ ಮಾಡ್ತಾ ಇದ್ದೀನಿ.
ಸರ್, ಇಂದಿನ ಯುವಕರು ಒತ್ತಡ, ಧಾವಂತ ಇದರಲ್ಲಿ ಕಳೆದು ಹೋಗ್ಬಿಡ್ತಾರೆ, ಮಾನಸಿಕವಾಗಿಯೂ ಕುಗ್ಗಿ ಡಿಪ್ರೆಷನ್ಗೆ ಹೋಗ್ತಾರೆ. ಇಂದಿನ ಯುವಕರಿಗೆ ನಿಮ್ಮ ಕಿವಿ ಮಾತೇನು? ಕುಸ್ತಿಯಿಂದ ಅದಕ್ಕೇನಾದ್ರೂ ಪರಿಹಾರ ಇದೇನಾ?
ಮೇಡಮ್, ಕುಸ್ತಿ ತಾಳ್ಮೆ, ಸಹಿಷ್ಣುತೆ, ಬಲ ಪ್ರತಿಯೊಂದನ್ನು ಕಳಿಸ್ಕೊಡ್ತದೆ. ಯೋಗ ಎಲ್ಲವನ್ನೂ ಕೂಡ ಒಳಗೊಂಡಂತೆ ನಾವು ಇದು ಮಾಡಿಸ್ತೀವಿ ಕುಸ್ತಿನ.
ಹ್ಮ್
ಏಕಾಗ್ರತೆ ಒಂದೇ ಅಲ್ಲ, ಬರೀ ದೇಹವೊಂದೇ ಒಂದಲ್ಲ, ಮಾನಸಿಕವಾಗಿಯೂ ಕೂಡ ಅವ್ರನ್ನ ಸದೃಢವಾಗಿ ನಾವು ಬೆಳೆಸ್ತಕ್ಕಂಥ ಕೆಲಸ ಗರಡಿ ಮನೇಲಿ ಆಗ್ತದೆ. ಇವತ್ತು ಸಮಾಜವನ್ನು ಕಟ್ಟೋ ಕೆಲಸ ಆವತ್ತು ಬರೀ ಕುಸ್ತಿ ಮಕ್ಕಳೇ ಮಾಡ್ತಾ ಇದ್ರು. ಅಂದರೆ ಕುಸ್ತಿ ಅಂದರೆ ಯಾರು ಯುವಕರಿದ್ದಾರೆ ಅಂಥವರೇ ಮಾಡ್ತಾ ಇದ್ರು. ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಕುಸ್ತಿ ಮಕ್ಕಳೇ ಇರ್ತಿದ್ರು. ಇವತ್ತು ಆ ಮಕ್ಕಳು ಅದೇ ಹಿನ್ನೆಲೆಯಲ್ಲಿ ಬೆಳೆದು ಬಂದರೆ ಇವತ್ತು ಕೂಡ ಅದೇ ರೀತಿ ಹೇಳ್ತಾರೆ. ಈ ಫಾಸ್ಟ್ ಅನ್ನೋದು ಏನಾಗಿದೆಯಲ್ಲ, ಅತಿ ಬೇಗ ಸಾಧನೆ ಮಾಡಬೇಕು ಅಂತ, ಅದೇ ಮುಳುವಾಗಿದೆ ಮೇಡಮ್ ಅದು.
ಹ್ಮ್ ಹೌದು.
ಅದಕ್ಕೋಸ್ಕರ ನಿಧಾನ ಆದರೂ ಪ್ರಧಾನವಾಗಿರ್ತದೆ ಅಂತ ನಾನು.
ಒಳ್ಳೆಯದು ವಿಜಯ್ ಕುಮಾರ್ ಅವರೇ, ಇಲ್ಲಿವರೆಗೆ ನಿಮ್ಮ ಕ್ರೀಡಾ ಸಾಧನೆ ಕುರಿತಾಗಿ ಸವಿಸ್ತಾರವಾಗಿ ಹೇಳಿದ್ರೆ ನಿಜಕ್ಕೂ ನಿಮ್ಮ ಸಾಮಾಜಿಕ ಕಳಕಳಿ ಮೆಚ್ಚತಕ್ಕದ್ದು ಅಂತ ಹೇಳ್ಬೋದು. ಧನ್ಯವಾದಗಳು.
ನಮಸ್ಕಾರ ಮೇಡಮ್.
ರಾಷ್ಟ್ರಮಟ್ಟದ ಕುಸ್ತಿಪಟು, ರೆಫರಿ ಮತ್ತು ಕುಸ್ತಿ ತರಬೇತುದಾರರು ಹಾಗೂ ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಕೆಎನ್ ವಿಜಯ್ ಕುಮಾರ್ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು ಕ್ರೀಡಾ ಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.